ಮಾನವೀಯತೆಗಿಂತ ಮೇಲಾಗಿರುವಂಥದ್ದು ಯಾವುದೂ ಇಲ್ಲ. ಇಲ್ಲಿ ಸಾಮಾನ್ಯರಲ್ಲಿ ಸಾಮಾನ್ಯನಾಗಿರುವಂತಹ ನಾನು ಮಂಗಳೂರಿನಲ್ಲಿ ನಡೆಯುತ್ತಿರುವಂತಹ ಈ ಒಂದು ಕದನಗಳ ಕುರಿತಾಗಿರುವಂತಹ ಒಂದು ಚಿಕ್ಕದಾದಂತಹ ವಿಶ್ಲೇಷಣೆಯನ್ನು ನಿಮ್ಮ ಮುಂದೆ ಇಟ್ಟು, ಆ ಕದನದಿಂದ ನಮ್ಮನ್ನ ಹೇಗೆ ಪಾರುಗೊಳಿಸಬಹುದು ಎಂಬಂತ ಒಂದು ಆಲೋಚನೆಯನ್ನು ನಾವು ನೀವುಗಳು ಮಾಡಬೇಕಾದಂತಹ ಆಲೋಚನೆಗಳೇ, ಅವುಗಳನ್ನ ನಿಮ್ಮ ಮುಂದೆ ಒಂದು ವಿಶ್ಲೇಷಣೆ ರೂಪದಲ್ಲಿ ತಂದಿಡ್ಲಿಕ್ಕೆ ಪ್ರಯತ್ನಿಸ್ತಿದ್ದೀನಿ. ಇಲ್ಲಿ ನನ್ನದೇನಾದ್ರೂ ತಪ್ಪು ಆಗಿದೆ ಅಂತ ಹೇಳಿದ್ರೆ ದಯವಿಟ್ಟು ಕರಾವಳಿಯ ಜನರು, ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆಯ ಜನರು ಕ್ಷಮಿಸಬೇಕು ಅಂತೇಳಿ ಕೇಳ್ಕೊಳ್ತಾ ಈ ಒಂದು ವಿಡಿಯೋವನ್ನು ಪ್ರಾರಂಭಿಸೋಣ. ಈ ಭಗವದ್ಗೀತೆ ಅಧ್ಯಾಯ ಎರಡು ಮೂವತ್ತೆಂಟರಲ್ಲಿ ಹೇಳುತ್ತೆ, ಸುಖ ದುಃಖೇ ಸಮೇ ಕೃತ್ಯ ಲಾಭ ಲೌಭೋ ಜಯಾಜಯೋ ತತ ಯುದ್ಧಾಯ ಯುಜ್ಜಯಿಸಿ ನವ್ಯಂ ಪಾಪಮ ವ್ಯಾಪ್ಸಯಿಸಿ ಅಂತೇಳಿ. ಭಗವದ್ಗೀತೆ ಅಧ್ಯಾಯ ಒಂಬತ್ತು ಇಪ್ಪತ್ತೊಂಬತ್ತರಲ್ಲಿ ಹೇಳುತ್ತೆ, ಏ ಭಜಂತಿ ತೋಮಾ ಭಕ್ತ್ಯಾ ಮಾಹೀತೆ ತೇಷು ಚಾಪ್ಯಂ ಅಂತೇಳಿ. ಭಗವದ್ಗೀತೆ ಅಧ್ಯಾಯ ಎರಡು ಅರವತ್ಮೂರರಲ್ಲಿ ಹೇಳುತ್ತೆ, ಸ್ಮೃತಿ ಪ್ರಶಾಂತ್ ಬುದ್ಧಿನಾಶೋ ಬುದ್ಧಿನಾಶಾತ್ ಪ್ರಣಕ್ಷತಿ ಅಂತೇಳಿ. ಪವಿತ್ರ ಕುರಾನ್ ಸಿರಾ ಅಲ್ ಮಹದಿ ಅಧ್ಯಾಯ ಐದು ಮೂವತ್ತೆರಡರಲ್ಲಿ ಹೇಳುತ್ತೆ, ಮನ್ ಕತಲ ನಫಸಿನ್ ಬಿಹೊಳಿ ನಫಸಿನ್ ಅಲ್ ಫಸಾದಿನ್ ಫಿಲ್ ಆಡುಲ್ ಫಕನ್ನಾಮ ಕತಲ್ ನಾಸ ಜಮಿಹಾ ಅಂತೇಳಿ. ಅಲ್ ಕಫರಿನ್ ಅಧ್ಯಾಯ ನೂರ ಒಂಬತ್ತು ಆರರಲ್ಲಿ ಹೇಳುತ್ತೆ, ದೀನಕುಂ ಲಕುಂ ವಲಿಯಧಿನ್. ಪವಿತ್ರ ಬೈಬಲ್ ಮಥಾಯನು ಬರೆದಿರುವಂತಹ ಸಂದೇಶದಲ್ಲಿ ಹೇಳುತ್ತಾರೆ, ಭೂಮಿಯಲ್ಲಿ ಶಾಂತಿಯನ್ನು ತರುವವರು ಧನ್ಯರು, ಏಕೆಂದರೆ ಅವರು ದೇವರ ಮಕ್ಕಳೆನಿಸುತ್ತಾರೆ ಅಂತೇಳಿ. ಈ ಗಲಾತ್ಯರಿಗೆ ಬರೆದಿರುವಂತಹ ಸಂದೇಶದಲ್ಲಿ ಹೇಳುತ್ತೆ, ಇಲ್ಲಿ ಗ್ರೀಕನಿಲ್ಲ, ಯಹೂದ್ಯನಿಲ್ಲ, ಸ್ತ್ರೀ ಇಲ್ಲ, ಪುರುಷನಿಲ್ಲ, ದಾಸನಿಲ್ಲ, ಸ್ವತಂತ್ರನಿಲ್ಲ, ಎಲ್ಲರೂ ದೇವರ ಮಕ್ಕಳು. ಎಲ್ರಿಗೂ ನಮಸ್ಕಾರ. ಇಂದು ಈ ಒಂದು ವಿಡಿಯೋವನ್ನ ಮಾಡುವಂತಹ ಭಾರವನ್ನ ನನ್ನ ಆತ್ಮರಾತ್ಮವೇ ಮುಂದಿಟ್ಟಿದೆ ಎಂಬುವಂಥದ್ದು ನಿಸ್ಸಂಶಯ. ಸ್ನೇಹಿತರೆ, ಅತ್ಯಂತ ಬೇಸರದಿಂದ, ಅತ್ಯಂತ ವೇದನೆಯಿಂದ ಮಂಗಳೂರಿನಲ್ಲಿ ನಡೆಯುತ್ತಿರುವಂತಹ ಕೃತ್ಯಗಳು, ಮಂಗಳೂರಿನ ಮಂಗಳೂರಿನಲ್ಲಿ ನಡೆಯುತ್ತಿರುವಂತಹ ಕದನಗಳ ಕುರಿತಾಗಿರುವಂತಹ ಒಂದು ಸಣ್ಣದಾದಂತಹ ವಿಶ್ಲೇಷಣೆಯನ್ನ ನಿಮ್ಮ ಮುಂದೆ ಇಡ್ಲಿಕ್ಕೆ ಇಂದು ನಾನು ಇಷ್ಟಪಡ್ತಿದ್ದೀನಿ. ಯಾರೂ ಅಲ್ಲದಿರುವಂತಹ ಒಬ್ಬ ವ್ಯಕ್ತಿ, ಒಬ್ಬ ಸಾಮಾನ್ಯ ವ್ಯಕ್ತಿ ಈ ಒಂದು ವಿಚಾರಗಳ ಕುರಿತಾಗಿ ಒಂದು ವಿಡಿಯೋವನ್ನು ಮಾಡ್ತಿದ್ದಾನೆ ಅಂತ ಹೇಳುದಾದ್ರೆ ಅದರ ಮಹತ್ವ ಏನು ಅನ್ನುವಂಥದ್ದನ್ನ ಅರಿತುಕೊಳ್ಬೇಕಾದಂತೂ ಮಂಗಳೂರಿನ ಜನರೇ. ಈ ಒಂದು ದಿನಗಳಲ್ಲಿ ಒಂದು ಕದನ ಆದ ನಂತರ ಇನ್ನೊಂದು ಮಗದೊಂದು ಎಂಬಂತೆಯೇ ಶವಗಳ ಬೇಟೆಯನ್ನ ಆಡುತ್ತಿರುವಂತದ್ದು ಮಂಗಳೂರು ಕರಾವಳಿ ಪ್ರದೇಶಗಳಲ್ಲಿ ನಮಗೆ ಕಾಣಸಿಗುತ್ತದೆ. ಸ್ನೇಹಿತರೆ, ಎಂದು ನಾನು ಅತ್ಯಂತ ವೇದನೆಯೊಂದಿಗೆ ಈ ವಿಡಿಯೋವನ್ನ ನಿಮ್ಮ ಮುಂದೆ ಇಡ್ಲಿಕ್ಕೆ ಇಷ್ಟಪಡ್ತಿದ್ದೀನಿ. ಕರಾವಳಿ ಪ್ರದೇಶದ ಆ ಒಂದು ಕರಾಳ ಮುಖವನ್ನ ನಿಮ್ಮ ಮುಂದೆ ತೋರಿಸಲಿಕ್ಕೆ ಇಷ್ಟಪಡ್ತಿದ್ದೀನಿ ಸ್ನೇಹಿತರೆ.
ಸಾವಿರದ ಒಂಬೈನೂರ ತೊಂಬತ್ತು ಆ ಒಂದು ಇಸವಿಗಳಲ್ಲಿ ಇಲ್ಲದೆ ಇರುವಂತಹ ಒಂದು ಕದನ ಸಂಘರ್ಷಗಳನ್ನ ನಾವಿಂದು ಮಂಗಳೂರಿನಲ್ಲಿ ಕಾಣಸಿಗುತ್ತದೆ. ಒಂದು ಕದನ ಆದ ನಂತರ ಮತ್ತೊಂದು ಮಗದೊಂದು ಎಂಬಂತೆ ಶವಗಳ ಬೇಟೆಯನ್ನು ಆಡುತ್ತಿರುವಂತಹ ಕರಾವಳಿಯನ್ನ ನಾವಿಂದು ಕಾಣುತ್ತಿದ್ದೇವೆ ಅನ್ನುವಂಥದ್ದು ತುಂಬಾ ಬೇಸರವಾದಂತಹ ಸಂಗತಿ. ಸ್ನೇಹಿತರೆ, ಒಂದು ಚಿಕ್ಕದಾದಂತಹ ಶ್ಲೋಕದೊಂದಿಗೆ ಈ ಒಂದು ಪ್ರಮೇಯವನ್ನ ನಿಮ್ಮ ಮುಂದೆ ಇಡ್ಲಿಕ್ಕೆ ನಾನು ಇಷ್ಟಪಡ್ತಿದ್ದೀನಿ. ಭಗವದ್ಗೀತೆ ಅಧ್ಯಾಯ ಎರಡು ಅರವತ್ಮೂರರಲ್ಲಿ ಹೇಳುತ್ತೆ, ಸುಖ ದುಃಖೇ ಸಮೇಕೃತ್ಯ ಲಾಭ ಲೌಭೋ ಜಯಾಜಯೌ ತತ ಯುದ್ಧಾಯ ಯುಜ್ಜಯಿಸಿ ನವ್ಯಂ ಪಾಪಮ ವ್ಯಾಪ್ಸಯಿಸಿ ಅಂತೇಳಿ. ನೀನು ಮಾಡುವಂತಹ ಕಾರ್ಯಗಳು, ನೀನು ಮಾಡುವಂತಹ ಕೆಲಸಗಳಲ್ಲಿ ಯಾವುದೇ ಜಯ ಇದ್ರು, ಯಾವುದೇ ಅಪಜಯಗಳಿದ್ರು ಕೂಡ, ಲಾಭಗಳು ನಷ್ಟಗಳು ಕಷ್ಟಗಳು ಬಂದ್ರು ಕೂಡ ನೀನು ಮಾಡುವಂತಹ ಕರ್ತವ್ಯವೇ ನಿಜವಾದಂತಹ ಧರ್ಮ ಅಂತೇಳಿ ಭಗವದ್ಗೀತೆ ನಮಗೆ ಪ್ರಸರಿಸಿ ಹೇಳುತ್ತದೆ ಸ್ನೇಹಿತರೆ. ಅದೇ ರೀತಿ ಭಗವದ್ಗೀತೆ ಅಧ್ಯಾಯ ಒಂಬತ್ತು ಇಪ್ಪತ್ತೊಂಬತ್ತರಲ್ಲಿ ಹೇಳುತ್ತೆ, ಏ ಭಜಂತಿ ತೋಮಾ ಭಕ್ತ್ಯಾ ಮಾಹೀತೆ ತೇಜೋ ಚಾಪಮ್ಯಂ ಅಂತೇಳಿ. ಅಂತೇಳಿದ್ರೆ ಯಾರು ನನ್ನನ್ನು ವಿಶ್ವಸಿಸುತ್ತಾರೋ, ಯಾರು ನನ್ನಲ್ಲಿ ನೆಲೆಗೊಂಡಿರುತ್ತಾರೋ, ಯಾರು ನನ್ನ ಭಕ್ತನಾಗಿರುತ್ತಾನೋ ಅಂತವನಲ್ಲಿ ನಾನು ನೆಲೆಗೊಂಡಿರುತ್ತೇನೆ, ಅವನು ನನ್ನಲ್ಲಿ ನೆಲೆಗೊಂಡಿರುತ್ತಾನೆ ಅಂತೇಳಿ. ಇಲ್ಲಿ ಯಾವ ಧರ್ಮವೂ ಕೂಡ ಇನ್ನೊಂದು ಧರ್ಮದಲ್ಲಿರುವಂತಹ ವ್ಯಕ್ತಿಗಳನ್ನ ಕೊಲೆ ಮಾಡು, ವ್ಯಕ್ತಿಗಳನ್ನ ಹತ್ಯೆಗೈಸು ಎನ್ನುವಂಥದ್ದನ್ನ ಪ್ರಸರಿಸುತ್ತಿಲ್ಲ. ಬದಲಾಗಿ ಎಲ್ಲಾ ಧರ್ಮವೂ ಹೇಳಿಕೊಡುವಂಥದ್ದೇನು ಅಂತ ಹೇಳಿದ್ರೆ, ನಿನ್ನೊಳಗಿರುವಂತ ಭಕ್ತಿ ನಿನಗೆ, ನನ್ನೊಳಗಿರುವಂತ ಭಕ್ತಿ ನನಗೆ ಎನ್ನುವಂಥದ್ದನ್ನ ಸಾರಿ ಸಾರಿ ಪ್ರಸರಿಸಿ ಹೇಳಿದ್ರು ಕೂಡ ಮಂಗಳೂರಿನಲ್ಲಿರುವಂತ ಜನರಿಗೆ ಮಾತ್ರ ಇದು ಅರ್ಥ ಆಗ್ತಿಲ್ಲ. ಇದರ ಕಾರಣ ಏನು ಅನ್ನುವಂಥದ್ದನ್ನ ಈಗಲೂ ಕೂಡ ಅಲ್ಲಿರುವಂತ ಜನರು ಒಮ್ಮೆ ಆದ್ರೂ ಕೂಡ ಯೋಚಿಸ್ತಿಲ್ಲ ಅನ್ನುವಂಥದ್ದೇ ಬೇಸರವಾದಂತ ಸಂಗತಿ. ಸ್ನೇಹಿತರೆ, ನನಗೆ ನಿಮ್ಮಲ್ಲಿ ಹೇಳಲಿಕ್ಕಿರುವಂಥದ್ದು ಇಷ್ಟು ಮಾತ್ರ. ಕರಾವಳಿ ಪ್ರದೇಶದಲ್ಲಿರುವಂತಹ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವಂತಹ ನನ್ನ ಸಹೋದರರಲ್ಲಿ ನನಗೆ ಹೇಳಲಿಕ್ಕಿರುವಂಥದ್ದು ಇಷ್ಟು ಮಾತ್ರ. ಇವತ್ತು ನೀವು ಈ ಏನೋ ಅಲ್ಲಿ ನಡೀತಿರುವಂತಹ ಕದನದ ವಿರುದ್ಧ ಸ್ವರ ಎತ್ತಲಿಲ್ಲ ಅಂತ ಹೇಳಿದ್ರೆ, ಮುಂದೊಂದು ದಿನ ಇವಾಗೇನು ಬೇರೆಯ ಒಂದು ಅಂಗಳದಲ್ಲಿ ಹುಟ್ಟಿರುವಂತಹ ಒಂದು ಬೆಂಕಿ ನಿಮ್ಮ ಹೊಸ್ತಲಿಗೆ ಬರ್ಬೇಕಾದ್ರೆ ನಿಮಗೆ ಅದರ ವೇದನೆ ಏನು ಅಂತೇಳಿ ಅರ್ಥ ಆಗ್ತದೆ. ಈಗ ನಡೆದಿರುವಂತಹ ಈ ಸಾರಿ ಸಾರಿ ಆಗಿರುವಂತಹ ಈ ಒಂದು ಕದನಗಳೇನಿದೆ, ಈ ಕದನದಿಂದ ನಷ್ಟಪಟ್ಟಿರುವಂತಹ ಜೀವಗಳೇನಿದೆ, ಆ ಜೀವಗಳನ್ನ ಯಾರಿಗೂ ಕೂಡ ಹಿಂದಿರುಗಿಸ್ಲಿಕ್ಕೆ ಸಾಧ್ಯವಿಲ್ಲ ಅಲ್ವಾ ಸ್ನೇಹಿತರೆ? ಅದೇ ರೀತಿ ನನಗೆ ಭಗವದ್ಗೀತೆಯ ಸಾರಾಂಶವನ್ನೇ ನಾವು ಮುಂದೆ ತೆಗೆದುಕೊಂಡು ಹೋಗೋದಾದ್ರೆ, ಭಗವದ್ಗೀತೆ ಅಧ್ಯಾಯ ಎರಡು ಅರವತ್ಮೂರರಲ್ಲಿ ಹೇಳುತ್ತೆ, ಸ್ಮೃತಿ ಭ್ರಂಶಾತ್ ಬುದ್ಧಿನಾಶೋ ಬುದ್ಧಿನಾಶಾತ್ ಪ್ರಣಕ್ಷತಿ ಅಂತೇಳಿ. ಅಂತೇಳಿದ್ರೆ ಕ್ರೋಧದಿಂದ ಮೋಹ ಹುಟ್ಟುತ್ತದೆ, ಮೋಹದಿಂದ ಸ್ಮೃತಿ ಭ್ರಂಶ ಹುಟ್ಟುತ್ತದೆ, ಸ್ಮೃತಿ ಭ್ರಂಶದಿಂದ ದ್ವೇಷ, ದ್ವೇಷದಿಂದ ಬುದ್ಧಿನಾಶ. ಇಂದು ಮಂಗಳೂರಿನಲ್ಲಿ ನಡೀತಿರುವುದು ಕೂಡ ಅದೇ.
ಯಾವುದೋ ಒಂದು ಸಣ್ಣ ಕ್ರೋಧದಿಂದ ಪ್ರಾರಂಭವಾಗಿರುವಂತದ್ದು ಇಷ್ಟೊಂದು ಶವಗಳ ಬೇಟೆ ಆಡ್ಲಿಕ್ಕೆ ಅದು ಸಾಕ್ಷಿಯಾಯಿತು. ಇದೇನಾ ನಾವು ಕಂಡಂತ ಭಾರತ? ಇದೇನಾ ನಾವು ಕಂಡಂತ ಕರಾವಳಿ ಪ್ರದೇಶ? ಅನೇಕ ವಿಶ್ವಾಸಗಳನ್ನು ಒಳಗೊಂಡಿರುವಂತಹ ಪ್ರದೇಶ ಕರಾವಳಿ ಭಾಗ, ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರು. ಆದ್ರೆ ಇವತ್ತು ಆ ಮಂಗಳೂರಿನ ಪರಿಸ್ಥಿತಿ ಎಲ್ಲಿಗೆ ಬಂದು ನಿಂತಿದೆ? ಆ ಪರಿಸ್ಥಿತಿಗೆ ಕಾರಣಕರ್ತರು ಯಾರು ಅನ್ನುವಂಥದ್ದನ್ನ ಜನರು ಮಾತ್ರ ಆಲೋಚಿಸ್ತಿಲ್ಲ. ಸ್ನೇಹಿತರೆ, ನನಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವಂತಹ ಜನರಲ್ಲಿ ಒಬ್ಬೊಬ್ಬ ಪ್ರಜೆಯಲ್ಲೂ ಕೂಡ ಹೇಳಲಿಕ್ಕಿರುವಂತದ್ದು ಇಷ್ಟು ಮಾತ್ರ. ನಿಮ್ಮನ್ನ ಮೂರ್ಖರಾಗಿಸುತ್ತಿದ್ದಾರೆ. ನೀವು ಕಂಡಂತಹ ಈ ಧರ್ಮಾಧಿಕಾರಿಗಳಾಗಿರ್ಬೋದು, ನಿಮ್ಮ ಧರ್ಮ ನಾಯಕರುಗಳಾಗಿರ್ಬೋದು, ಅಥವಾ ನೀವು ಧರ್ಮದ ಹೆಸರಿನಲ್ಲಿ ಪ್ರಶಸ್ತಿಯನ್ನ ಕೊಡುತ್ತಾ ಅವರನ್ನ ಮೇಲಿಟ್ಟಿರುವಂತಹ ನಿಮ್ಮ ನಾಯಕರುಗಳು ನೀವೆಲ್ಲರನ್ನು ಕೂಡ ಮೂರ್ಖರಾಗಿ ಮಾಡುತ್ತಿದ್ದಾರೆ ಹೊರತಾಗಿ ಧರ್ಮವನ್ನ ರಕ್ಷಿಸುತ್ತಿಲ್ಲ ಎನ್ನುವಂತ ಸತ್ಯವನ್ನ ನೀವು ಅರಿತುಕೊಳ್ಬೇಕು ಸ್ನೇಹಿತರೆ. ನಿಮ್ಮನ್ನೆಲ್ಲರನ್ನ ಆ ಒಂದು ಧರ್ಮವೆಂಬಂತ ಪರದೆಯೊಳಗೆ ಇಟ್ಟಿದ್ದಾರೆ. ಧರ್ಮ ಯಾವತ್ತೂ ಕೂಡ ಇನ್ನೊಬ್ಬ ವ್ಯಕ್ತಿಯನ್ನ ಕೊಲೆ ಮಾಡು ಅಂತ ಹೇಳುವುದಿಲ್ಲ. ಇನ್ನೊಬ್ಬ ವ್ಯಕ್ತಿಯನ್ನ ಕೊಲೆ ಮಾಡು, ಇನ್ನೊಬ್ಬ ಜೀವವನ್ನ ನಾಶಪಡಿಸುವಂತ ಹೇಳುವುದಾದ್ರೆ ಅದು ನಿಜವಾಗಿಯೂ ಕೂಡ ಧರ್ಮವಲ್ಲ. ಅದು ನಾವು ಕಟ್ಟಿರುವಂತ ಒಂದು ಪ್ರಮೇಯವಷ್ಟೇ ಅನ್ನುವಂತ ಸತ್ಯವನ್ನ ಯಾವಾಗ ನಾವು ಅರಿತುಕೊಳ್ತೇವೋ ಆವಾಗ ಮಾತ್ರ ಆ ಕರಾವಳಿ ಪ್ರದೇಶವನ್ನ ರಕ್ಷಿಸಲಿಕ್ಕೆ ನಮಗೆ ಸಾಧ್ಯವಾಗ್ತದೆ. ಯಾಕೆಂತ ಹೇಳಿದ್ರೆ ಆ ಧರ್ಮವೆಂಬಂತ ಪರದೆ ಒಳಗಡೆ ನಮ್ಮನ್ನೆಲ್ಲರನ್ನು ಕೂಡ ಇವತ್ತು ಏನು ಕಟ್ಟಿ ಹಾಕ್ಲಿಕ್ಕೆ ಆ ಒಂದು ಧರ್ಮಾಧಿಕಾರಿಗಳಾಗಿರ್ಬೋದು ಅಥವಾ ಧರ್ಮ ನಾಯಕರುಗಳಾಗಿರ್ಬೋದು ಶ್ರಮಿಸ್ತಿದ್ದಾರೆ. ಯಾವಾಗ ಆ ಪರದೆಯಿಂದ ಹೊರಗೆ ನಾವು ಚಿಂತಿಸ್ಲಿಕ್ಕೆ ಆಲೋಚಿಸುತ್ತೇವೋ ಅವಾಗ ನಮ್ಮನ್ನ ಏನಂತೇಳಿ ಅವರು ಯೋಚಿಸ್ತಾರೆ, ನಾವು ಧರ್ಮ ವಿರೋಧಿಗಳು ಅಂತೇಳಿ. ಧರ್ಮವೆಂಬಂತಹ ಪರದೆ ಒಳಗಡೆ ನಮ್ಮನ್ನ ಮೂಕರನ್ನಾಗಿ, ನಮ್ಮನ್ನ ಕಿವುಡರನ್ನಾಗಿ ಮಾಡುತ್ತಾ ಯಾವುದನ್ನು ಕೂಡ ಕೇಳದಂತಾಗಿಸಿ ಆ ನಾಯಕರುಗಳು, ಧರ್ಮ ನಾಯಕರುಗಳು ಹೇಳುವುದನ್ನು ಮಾತ್ರ ಸತ್ಯ ಅಂತೇಳಿ ನಾವು ಅದನ್ನ ಸವಿಸ್ಬೇಕು. ಅವಾಗ ಮಾತ್ರ ನಾವು ಧರ್ಮಕ್ಕೆ ಮೀಸಲಿಟ್ಟಿರುವವರು ಅಥವಾ ಧರ್ಮಗಳ ಪಕ್ಷವಾಗಿ ನಿಂತಿರುವವರು ಅಂತೇಳಿ ಆಗ್ತೇವೆ. ಯಾವಾಗ ಆ ಪರದೆಯಿಂದ ಹೊರಗಡೆ ನಾವು ಚಿಂತಿಸ್ತೇವೋ ಆವಾಗ ನಮ್ಮನ್ನ ಧರ್ಮ ವಿರೋಧಿಗಳಾಗಿ ಮಾಡ್ತಾರೆ. ಯಾವಾಗ ಆ ಪರದೆ ಹೊರಗಿರ ಹೊರಗಡೆ ಇರುವಂತ ಸತ್ಯವನ್ನ ನಾವು ಅರಿಲಿಕ್ಕೆ ಪ್ರಾರಂಭಿಸ್ತೇವೋ ಅವಾಗ ಮಾತ್ರ ಈ ಒಂದು ಪ್ರದೇಶವನ್ನ, ಮಂಗಳೂರು ಎಂಬಂತ ಪ್ರದೇಶವನ್ನ ನಮ್ಮಿಂದ ರಕ್ಷಿಸಲಿಕ್ಕೆ ಸಾಧ್ಯವಾಗ್ತದೆ. ಸ್ನೇಹಿತರೆ, ನಾನು ಚಿಕ್ಕವನಾಗಿರ್ಬೇಕಾದ್ರೆ, ನಾನೊಬ್ಬ ಬಾಲಕನಾಗಿರ್ಬೇಕಾದ್ರೆ ನನಗೆ ಕ್ರಿಶ್ಚಿಯನ್ ಯಾರು, ನನಗೆ ಮುಸಲ್ಮಾನ ಯಾರು, ನನಗೆ ಹಿಂದೂ ಯಾರು ಅನ್ನುವಂಥದ್ದೇ ಗೊತ್ತಿರ್ಲಿಲ್ಲ. ನಾವೆಲ್ಲರೂ ಕೂಡ ಸ್ನೇಹಿತರಾಗಿದ್ರು. ಆದ್ರೆ ಬೆಳೀತಾ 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 ಅದೊಂದು ಘಟ್ಟಕ್ಕೆ ಬರ್ತಾ ಒಬ್ಬೊಬ್ಬ ನಾಯಕರುಗಳನ್ನ ನೋಡ್ತಾ, ಧರ್ಮ ನಾಯಕರುಗಳನ್ನ ನೋಡ್ತಾ ನಾವು ನಮ್ಮಲ್ಲೇ ಏನು ವಿಕಟೀಕರಣವನ್ನ, ಧರ್ಮ ವಿಕಟೀಕರಣಗಳನ್ನ ತರಲಿಕ್ಕೆ ನಾವು ಪ್ರಯತ್ನಿಸಿದ್ದೇವೆ. ವಿಂಗಡಣೆಗಳಾಯ್ತು, ಬೇರೆ ಬೇರೆ ಧರ್ಮಗಳು ಯಾವುದು ಅನ್ನುವಂಥದ್ದನ್ನ ತಿಳಿಲಿಕ್ಕೆ ನನ್ನಿಂದ ಸಾಧ್ಯವಾಯಿತು. ಯಾವಾಗ ನಾನು ಅದಕ್ಕೆ ಪ್ರಯತ್ನಿಸಿದ್ದೇನೋ ಆವಾಗ ನನ್ನ ಧರ್ಮ ಬೇರೆ, ನಿನ್ನ ಧರ್ಮ ಬೇರೆ ಎನ್ನುವಂಥದ್ದು ನನ್ನೊಳಗೂ ಕೂಡ ಮೂಡ್ಲಿಕ್ಕೆ ಪ್ರಾರಂಭವಾಯಿತು.
ಅದರಡಿಯಲ್ಲಿ ಧರ್ಮಾಧಿಕಾರಿಗಳು ಬರಲು ಪ್ರಾರಂಭ ಆದ್ರು, ಧರ್ಮ ನಾಯಕರುಗಳು ಬಂದ್ರು, ನೀನು ನನ್ನ ಧರ್ಮಕ್ಕೋಸ್ಕರ ಹೋರಾಡಬೇಕು ಅನ್ನುವಂಥದ್ದನ್ನ ಹೇಳಿಕೊಡ್ಲಿಕ್ಕೆ ಶುರು ಮಾಡಿದ್ರು. ಯಾವಾಗ ನಮ್ಮೊಡ ಒಳಗಡೆ ವಿಂಗಡಣೆಗಳನ್ನ ತರಲಿಕ್ಕೆ ನಿಮ್ಮ ನೀವಿವಾಗೇನು ಸೊಕಾಲ್ಡ್ ಧರ್ಮಗುರುಗಳು ಅಥವಾ ಧರ್ಮಾಧಿಕಾರಿಗಳು ಪ್ರಯತ್ನಿಸಿದಿರೋ ಅವಾಗ ನಮ್ಮೊಳಗಡೆ ಆ ಒಂದು ವಿಂಗಡಣೆ ಅನ್ನುವಂಥದ್ದು ಪ್ರಾರಂಭವಾಗ್ಲಿಕ್ಕೆ ಶುರುವಾಯಿತು. ನಾನಿಲ್ಲಿರುವಂತಹ ಮಂಗಳೂರಿನ ಜನರಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆಯ ಜನರಲ್ಲಿ ಕೂಡ ಅತ್ಯಂತ ವಿನಮ್ರತೆಯಿಂದ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುವಂಥದ್ದು, ನಿಮ್ಮ ಕಾಲಿಗೆ ಬಿದ್ದು ಕೇಳಿಕೊಳ್ಳುವಂಥದ್ದು ಇಷ್ಟು ಮಾತ್ರ. ಯಾವಾಗ ಆ ಧರ್ಮ ನಾಯಕರುಗಳು ಯಾವಾಗ ಪ್ರಚೋದನಕಾರಿ ಭಾಷಣಗಳನ್ನು ಹೇಳುವುದರ ಮೂಲಕ ಮನುಷ್ಯ ಕುಲದ ನಡುವೆ, ಮಾನವ ಕುಲದ ನಡುವೆ ವ್ಯತ್ಯಾಸಗಳನ್ನು ತರಲು ಪ್ರಯತ್ನಿಸುತ್ತಾರೋ ಅಂತ ದುಷ್ಟರನ್ನ ನಿಮ್ಮ ಧರ್ಮದಿಂದ ಹೊರಗಡೆ ಯಾವಾಗ ತೆಗೆದು ಬಿಸಾಡ್ಲಿಕ್ಕೆ ಆಗ್ತದೋ ಆವಾಗ ಮಾತ್ರ ನಮ್ಮ ಒಂದು ಮಂಗಳೂರು ಅನ್ನುವಂಥ ಪ್ರದೇಶ ರಕ್ಷಿಸಲಿಕ್ಕೆ ನಮ್ಮಿಂದ ಸಾಧ್ಯವಾಗ್ತದೆ ಸ್ನೇಹಿತರೆ. ಯಾವಾಗ ನಾವು ಅದಕ್ಕೆ ವಿಫಲರಾಗ್ತೀವೋ ನಮ್ಮ ಹಿಂದೆ ಬರ್ತಿರುವಂತಹ ಪೀಳಿಗೆಯು ಕೂಡ ಇದನ್ನು ಅನುಭವಿಸಬೇಕಾಗ್ತದೆ. ಎಂದು ಮಂಗಳೂರಿನಲ್ಲಿ ನಡೀತಿರುವಂತದ್ದು ಕೂಡ ಇದೆ. ಈ ಕದನಗಳೆಲ್ಲ ಪ್ರಾರಂಭವಾಗಿರುವಂತದ್ದು ಮಸೂದ್ ಅವರ ಹೆಸರಿನಲ್ಲಿ. ಅದಕ್ಕಿಂತ ಮುಂಚೆ ಕೂಡ ಈ ಕದನಗಳು ನಡೀತಿತ್ತು, ಸಂಘರ್ಷಣೆಗಳು ನಡೀತಿತ್ತು. ಆದ್ರೆ ಒಂದು ಜೀವವನ್ನು ಕಳೆದುಕೊಳ್ಳುವ ಮಟ್ಟಕ್ಕೆ ಮಾತ್ರ ಅದು ಮುಟ್ಟಿರ್ಲಿಲ್ಲ. ಆದ್ರೆ ಮಸೂದಿಂದ ಪ್ರಾರಂಭವಾದಂತದ್ದು ಪ್ರವೀಣ್ ನೆಟ್ಟಾರ್ ಅವರ ಬಳಿಗೆ ಬಂತು. ಅದಾದ ನಂತರ ಪ್ರವೀಣ್ ನೆಟ್ಟಾರ್ ಬಳಿಕ ಫಾಜಿಲ್ ಆಗಿರ್ಬೋದು, ಫಾಜಿಲ್ ನಂತರ ಇದೀಗ ಸುಹಾಸ್ ಶೆಟ್ಟಿ, ಸುಹಾಸ್ ಶೆಟ್ಟಿಯ ಬಳಿಕ ಕೊನೆಯದಾಗಿ ಇನ್ನೂ ಆ ಕೇಸೊಂದು ಮುಂದುವರಿತಿದೆ. ಆದ್ರಿಂದ ಅದರ ಕುರಿತಾಗಿರುವಂತಹ ಯಾವುದೇ ವಾಗ್ವಾದಗಳನ್ನ ನಾನಿಲ್ಲಿ ಸೃಷ್ಟಿ ಮಾಡ್ಲಿಕ್ಕೆ ಇಚ್ಛಿಸ್ತಿಲ್ಲ. ಆ ಅಬ್ದುಲ್ ಅವರ ಪ್ರಾಣ ಪ್ರಾಣವು ಕೂಡ ಹೋಗಿದೆ. ಆದ್ರೆ ಅದು ಧರ್ಮಕ್ಕಾಗಿ ಹೋಗಿದೆ ಅಂತ ಹೇಳಿದ್ರೆ ಇವಾಗ ನಾವು ಎಚ್ಚೆತ್ತುಕೊಳ್ಳಿಲ್ಲ ಅಂತ ಹೇಳುದಾದ್ರೆ ನಿಜವಾಗಿಯೂ ಕೂಡ ಆ ಒಂದು ಪ್ರದೇಶವನ್ನ, ದಕ್ಷಿಣ ಕನ್ನಡ ಎಂಬಂತ ಪ್ರದೇಶವನ್ನಾಗಿರ್ಲಿ, ಮಂಗಳೂರು ಎಂಬಂತ ಕರಾವಳಿ ಭಾಗವನ್ನಾಗ್ಲಿ ನಮ್ಮಿಂದ ರಕ್ಷಿಸಲಿಕ್ಕೆ ಸಾಧ್ಯವಾಗುವುದಿಲ್ಲ ಎನ್ನುವಂಥದ್ದೇ ನಿಜವಾದಂತಹ ಸತ್ಯ. ನೋಡಿ ಸ್ನೇಹಿತರೆ, ಇಲ್ಲಿ ಆಗಿರುವಂತ ಎಲ್ಲಾ ಕೊಲೆ ಪ್ರಕರಣಗಳಲ್ಲಿ ಇರ್ಬೋದು, ಈ ಒಂದು ಜೀವ ನಷ್ಟಗಳು ಆಗ್ಬೇಕಾದ್ರೆ, ಶವಗಳ ಬೇಟೆಯನ್ನು ಆಡ್ತಿರ್ಬೇಕಾದ್ರೆ ಇದು ಧರ್ಮ ನಾಯಕರುಗಳಿಗೆ ಸಂಬಂಧ ಧರ್ಮ ನಾಯಕರುಗಳಾಗಿರ್ಬೋದು ಅಥವಾ ರಾಜಕೀಯದವರಿಗೆ ಸಂಬಂಧಪಟ್ಟಂತೆ ಅವರಿಗೆ ಬರೀ ಒಂದು ರೀತಿಯಾದಂತಹ ಆಟವಷ್ಟೇ. ಆದ್ರೆ ಇಲ್ಲಿ ನಷ್ಟವಾಗುತ್ತಿರುವಂತದ್ದು ಏನೋ ಮುಗ್ಗಿನಿಂದ ಅರಳಿ ಬೆಳಿಬೇಕು, ಇನ್ನೇನು ಈ ಪ್ರಪಂಚವನ್ನ ಆಸ್ವಾದಿಸಬೇಕು, ಇನ್ನೇನು ತನ್ನ ಜೀವನವನ್ನ ಮುಂದೆ ಸಾಗಿಸ್ಬೇಕು, ಒಂದು ಕುಟುಂಬದೊಂದಿಗೆ ಸಾಗ್ಬೇಕು ಅಂತೇಳಿ ಇರ್ಬೇಕಾದ್ರೆ ಆತನ ಆಸೆಗಳನ್ನ ಕಡಿದು ಹಾಕ್ತಾ, ಆತನಲ್ಲಿ ಆಸರೆ ಇಟ್ಟಿರುವಂತಹ ಕಣ್ಣುಗಳನ್ನ, ಆ ಪ್ರೀತಿಯನ್ನ ನಷ್ಟಪಡಿಸ್ತಾ, ಅವನನ್ನ ಕೊಲೆ ಮಾಡಿ ಅವನನ್ನ ಈ ಭೂಲೋಕದಂತೆಯೇ ಇಲ್ಲದಂತೆ ಮಾಡುವಂಥದ್ದೇ ನಮಗೆ ಇವಾಗ ಹೇಳಿಕೊಡುತ್ತಿರುವಂತಹ ಧರ್ಮ. ಸೊ ಇದಕ್ಕೆ ಕಾರಣಕರ್ತರು ಯಾರು? ನೀವು ಕರೀತಿರುವಂತಹ ಧರ್ಮ ನಾಯಕರುಗಳಾಗಿರ್ಬೋದು ಅಥವಾ ಧರ್ಮಾಧಿಕಾರಿಗಳಾಗಿರ್ಬೋದು. ಯಾವುದೇ ಒಬ್ಬ ಧರ್ಮಾಧಿಕಾರಿ ತನ್ನ ಭಾಷಣದಲ್ಲಿ ಧರ್ಮದ ಶ್ಲೋಕಗಳನ್ನು ಕುರಿತಾಗಿ ಹೇಳಿಕೊಡ್ಬೋದು ಅವನಿಗೆ, ಅಥವಾ ಧರ್ಮಗಳ ಕುರಿತಾಗಿ ಹೇಳಿಕೊಡ್ಬೋದು. ಆದ್ರೆ ಎಲ್ಲಾ ಪ್ರಚೋದನಕಾರಿಯಾಗಿರುವಂತಹ ಭಾಷಣಗಳನ್ನ ಹೊರತುಪಡಿಸಿ ಧರ್ಮದ ಕುರಿತಾಗಿರುವಂತಹ ಭಾಷಣಗಳನ್ನ ಮಾತಾಡ್ಲಿಕ್ಕೆ ಮಾತ್ರ ಅವರಿಗೆ ಸಾಧ್ಯವಾಗ್ತಿಲ್ಲ. ಯಾಕೆಂತ ಹೇಳಿದ್ರೆ ಧರ್ಮದ ಕುರಿತಾಗಿರುವಂತಹ ಭಾಷಣಗಳನ್ನ ಮಾಡ್ಬೇಕಾದ್ರೆ ಅವರು ಅವರಿಗೆ ಆ ಒಂದು ಹೈಪ್ ಸಿಗುದಿಲ್ಲ. ಬದಲಾಗಿ ಧರ್ಮದ ವಿರೋಧವಾಗಿ ಪ್ರಚೋದನಕಾರಿಯಾಗಿರುವಂತಹ ಭಾಷಣಗಳನ್ನ ಆಡ್ಬೇಕಾದ್ರೆ, ಮುಸಲ್ಮಾನನನ್ನ ಕೊಲ್ಬೇಕು, ಹಿಂದುವನ್ನ ಕೊಲ್ಬೇಕು, ನೀ ತಾಂಟ್ರೆ ಬಾ ತಾಂಟು ಅಂತೇಳಿ ತುಂಬಾ ಆದಂತ ಭಾಷಣಗಳನ್ನೆಲ್ಲ ನಾವು ಕೇಳಿದ್ವಿ. ಆದ್ರೆ ಎಲ್ಲಾ ಭಾಷಣಗಳನ್ನು ನೀವು ತೆಗೆದು ನೋಡಿದ್ರು ಕೂಡ ಪ್ರಚೋದನಕಾರಿಯಾಗಿರುವಂತಹ ಭಾಷಣಗಳನ್ನ ಮಾತ್ರ ಹೇಳ್ತಿದ್ದಾರೆ. ನೋಡಿ, ದಕ್ಷಿಣ ಕನ್ನಡದಲ್ಲಿರುವಂತಹ ಬುದ್ಧಿವಂತ ಜನರಿಗೆ ನನ್ನ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಇದನ್ನ ಯಾಕೆ ಈ ಒಂದು ಪ್ರಮೇಯಗಳನ್ನ ಧರ್ಮ ಅಂತೇಳಿ ಬರ್ಬೇಕಾದ್ರೆ ಇದ್ರೊಳಗಡೆ ಆಟ ಆಡ್ತಿರುವಂತಹ ಈ ಒಂದು ದುಷ್ಟ ಶಕ್ತಿಗಳ ಕುರಿತಾಗಿ ಆಲೋಚನೆ ಮಾಡ್ಲಿಕ್ಕೆ ಯಾಕೆ ನೀವು ಮುಂದಾಗ್ತಿಲ್ಲ, ಅದರಲ್ಲಿ ಯಾಕೆ ನಿಮ್ಮ ಬುದ್ಧಿವಂತಿಕೆಯನ್ನ ನೀವು ತೋರಿಸ್ತಿಲ್ಲ ಅನ್ನುವಂಥದ್ದು ನೀವು ಕೂಡ ಆಲೋಚನೆ ಮಾಡ್ಬೇಕಿದೆ ಸ್ನೇಹಿತರೆ. ಅನೇಕ ಪ್ರಚೋದನಕಾರಿ ಭಾಷಣಗಳನ್ನ ಮಾಡ್ಬೇಕಾದ್ರೆ ಒಂದು ಪರಿವಾರ, ಒಂದು ಪರಿವಾರಕ್ಕೆ ಸೇರಿದವರು ಇರ್ಬೇಕಾದ್ರೆ ಆ ಪರಿವಾರದ ಕುರಿತಾಗಿರುವಂತಹ, ಆ ಧರ್ಮದ ಕುರಿತಾಗಿರುವಂತಹ ಭಾಷಣಗಳನ್ನ ಮಾಡ್ಬೋದು. ಆದ್ರೆ ಯಾಕೆ ಅವರು ಆ ಪ್ರಮೇಯಕ್ಕೆ, ಯಾಕೆ ಆ ಒಂದು ಸಾಹಸಕ್ಕೆ ಮುಂದಾಗಲ್ಲ ಅವರು? ಬದಲಾಗಿ ಮುಸಲ್ಮಾನನ ಕೊಲ್ಬೇಕು, ಹಿಂದುವನ್ನ ಕೊಲ್ಬೇಕು, ಹಿಂದುತ್ವವನ್ನ ನಾಶ ಮಾಡಿಸ್ಬೇಕು, ಇಲ್ಲಿ ಮುಸಲ್ಮಾನನ ನಾಶ ಮಾಡಿಸ್ಬೇಕು, ಇಂತಹ ಭಾಷಣಗಳನ್ನ ಮಾತ್ರ ಯಾಕೆ ಆಡ್ತಿದ್ದಾರೆ? ಯಾಕೆ ಇಂತಹ ಪ್ರಚೋದನಕಾರಿ ಭಾಷಣಗಳನ್ನ ಹೇಳ್ತಿದ್ದಾರೆ? ಆದ್ರೆ ಆ ಪ್ರಚೋದನಕಾರಿ ಭಾಷಣಗಳನ್ನ ಪ್ರಚೋದಿಸಲು ಹೇಳ್ತಿದ್ದಾರೆ ಅನ್ನುವಂಥದ್ದನ್ನ ಅರಿತುಕೊಳ್ಳಿಕ್ಕೆ ನಾವು ವಿಫಲರಾಗ್ತೇವೆ. ಅವಾಗ ನಾವೇನ್ ಮಾಡ್ತೇವೆ? ಮನೆಯಲ್ಲಿರುವಂತ ಕತ್ತಿಗಳನ್ನ, ಮನೆಯಲ್ಲಿರುವಂತ ಚೂರಿಗಳನ್ನ, ಆಯುಧಗಳನ್ನ ತೆಗೆದುಕೊಂಡು ಬೀದಿಗಿಳಿತೇವೆ, ಶವಗಳ ಬೇಟೆ ಆಡ್ಲಿಕ್ಕೆ ನಾವು ಮುಂದಾಗ್ತೇವೆ. ಯಾವಾಗ ಇದನ್ನು ನಾವು ನಿಲ್ಲಿಸ್ತೇವೋ ಅವಾಗ ಮಾತ್ರ ಆ ಒಂದು ಪ್ರದೇಶವನ್ನ ರಕ್ಷಿಸಲಿಕ್ಕೆ ನಮ್ಮಿಂದ ಸಾಧ್ಯವಾಗ್ತದೆ. ಆದ್ರೆ ಹಬ್ಬ ಹರಿದಿನಗಳು ಬರ್ಬೇಕಾದ್ರೆ, ಕೆಲವೊಂದು ವಿಶೇಷ ದಿನಗಳು ಬರ್ಬೇಕಾದ್ರೆ, ಕೆಲವೊಂದು ಪ್ರಾಮುಖ್ಯತೆ ಹೊಂದಿರುವಂತಹ ದಿನಗಳು ಬರ್ಬೇಕಾದ್ರೆ ಮಾತ್ರ ನಾವು ನಮ್ಮೊಳಗಡೆ ಇರುವಂತಹ ಒಗ್ಗಟ್ಟನ್ನ ತೋರಿಸ್ತೇವೆ. ಆದ್ರೆ ಯಾವಾಗ ಈ ಒಂದು ಧರ್ಮದ ನಡುವೆ ಇರುವಂತಹ ಒಗ್ಗಟ್ಟನ್ನ ನಿಲ್ಲಿಸಿ ಮಾನವ ಕುಲದ ನಡುವೆ ಇರುವಂತಹ ಒಗ್ಗಟ್ಟು, ಮಾನವ ಸಂರಕ್ಷಣೆ ನಡುವೆ ಇರುವಂತಹ ಒಗ್ಗಟ್ಟನ್ನು ತೋರಿಸ್ಲಿಕ್ಕೆ ಸಾಧ್ಯವಾಗ್ತದೋ ಅವಾಗ ಮಾತ್ರ ಆ ಒಂದು ಪ್ರದೇಶವನ್ನ ರಕ್ಷಿಸ್ಲಿಕ್ಕೆ ನಮ್ಮಿಂದ ಸಾಧ್ಯವಾಗ್ತದೆ ಸ್ನೇಹಿತರೆ. ಯಾವಾಗ ನಿಮ್ಮ ಈ ಸೋಕಾಲ್ಡ್ ಧರ್ಮಾಧಿಕಾರಿಗಳನ್ನ, ಧರ್ಮ ನಾಯಕರುಗಳನ್ನ ನಿಮ್ಮ ಪ್ರದೇಶದಿಂದ ಒತ್ತೋಡಿಸ್ಲಿಕ್ಕೆ ಸಾಧ್ಯವಾಗ್ತದೋ ಅವಾಗ ಮಾತ್ರ ಮನುಷ್ಯರ ನಡುವೆ ಒಗ್ಗಟ್ಟು ಅನ್ನುವಂಥದ್ದು ಬರ್ತದೆ ಸ್ನೇಹಿತರೆ. ಮನುಷ್ಯ ಮನುಷ್ಯನಿಗೆ ಸಹಾಯ ಆಗ್ಬೇಕು, ಬದಲಾಗಿ ಮನುಷ್ಯನ ನಡುವೆ ಧರ್ಮವೆನ್ನುವಂತ ಕಲ್ಮಶವನ್ನ ತುಂಬಿ ಮಾನವ ಕುಲವನ್ನೇ ನಾಶ ಮಾಡ್ಲಿಕ್ಕೆ ಯೋಚಿಸಿದ್ರೆ ಸ್ನೇಹಿತರೆ, ಮುಂದೊಂದು ದೊಡ್ಡದಾದಂತ ಘರ್ಷಣೆಗೆ ನಾವೆಲ್ಲರೂ ಕೂಡ ಸಾಕ್ಷಿ ಆಗ್ತೇವೆ ಅನ್ನುವಂಥದ್ದು ಸತ್ಯ. ಅದಕ್ಕೆ ಯಾವುದೇ ನೈಸರ್ಗಿಕ ವಿಕೋ ವಿಕೋಪಗಳು ಬರ್ಬೇಕಾದಂತ ಅಗತ್ಯವಿಲ್ಲ, ಮಹಾಮಾರಿಗಳು ಬರ್ಬೇಕಾದಂತ ಅಗತ್ಯವಿಲ್ಲ, ನಾವುಗಳೇ ಸಾಕು ಈ ಒಂದು ಮಾನವ ಕುಲವನ್ನ ನಾಶ ಮಾಡ್ಲಿಕ್ಕೆ. ಯಾವಾಗ ಇಂಥ ಆಲೋಚನೆಗಳನ್ನ ನಾವು ನಿಲ್ಲಿಸುತ್ತೇವೋ ಆಗ ನಮ್ಮೊಳಗಡೆ ಒಗ್ಗಟ್ಟು ಅನ್ನುವಂಥದ್ದು ಬರ್ತದೆ. ಯಾಕೆಂತ ಹೇಳಿದ್ರೆ ಸ್ನೇಹಿತರೆ, ಆ ಒಂದು ಮಂಗಳೂರು ಅನ್ನುವಂಥ ಪ್ರದೇಶ, ಆ ಒಂದು ಕರಾವಳಿ ಭಾಗ, ಆ ಒಂದು ದಕ್ಷಿಣ ಕನ್ನಡ ಜಿಲ್ಲೆ ಅನೇಕ ವೈವಿಧ್ಯತೆಯನ್ನು ಹೊಂದಿರುವಂತ ಜಿಲ್ಲೆ ಅದು. ಆದ್ರೆ ಯಾವತ್ತೋ ಆ ಒಂದು ಪ್ರದೇಶ ಅಭಿವೃದ್ಧಿಗೊಳ್ಬೇಕಿತ್ತು, ಯಾವತ್ತೋ ಒಂದು ಎಕನಾಮಿಕಲ್ ಪವರ್ ಹೌಸ್ ಆಗ್ಬೇಕಾಗಿದ್ದಂತ ಜಾಗ ಅದಾಗಿತ್ತು. ಆದ್ರೆ ಅದು ಮಾತ್ರ ಇವತ್ತೂ ಕೂಡ ಅಭಿವೃದ್ಧಿಗೊಳ್ಳದೇ ಇದೆ ಅಂತ ಹೇಳುದಾದ್ರೆ ಅದಕ್ಕೆ ಕಾರಣ ನಾವು ನೀವುಗಳು. ನಮ್ಮ ಒಂದು ಪ್ರದೇಶವನ್ನ ಅಭಿವೃದ್ಧಿಗೊಳಿಸ್ಲಿಕ್ಕೆ ಅಲ್ಲಿರುವಂತ ಜನರು ಆಲೋಚನೆ ಮಾಡಿದ್ರೆ ಮಾತ್ರ ಆ ಒಂದು ಪ್ರದೇಶ ಅಭಿವೃದ್ಧಿಗೊಳ್ಳಿಕ್ಕೆ ಸಾಧ್ಯವಾಗ್ತದೆ.
ಯಾವಾಗ ನೀವು ಈ ರೀತಿಯಾದಂತಹ ಸಂಘರ್ಷಗಳನ್ನ ನಿಮ್ಮ ಪ್ರದೇಶದಲ್ಲಿ ತರಲಿಕ್ಕೆ ನೀವು ಪ್ರಯತ್ನಿಸ್ತೀರೋ ಆವಾಗ ಆ ಒಂದು ಪ್ರದೇಶವು ನಾಶಕ್ಕೆ ಒಳಪಡುತ್ತದೆ, ಬದಲಾಗಿ ಅಭಿವೃದ್ಧಿಗೊಳ್ಳಿಕ್ಕೆ ಸಾಧ್ಯವಿಲ್ಲ. ಆದ್ರಿಂದ ಸ್ನೇಹಿತರೆ, ನನಗೆ ನಿಮ್ಮಲ್ಲಿ ಹೇಳಲಿಕ್ಕಿರುವಂತದ್ದು ಇಷ್ಟೇ. ಅನೇಕ ಪ್ರದೇಶಗಳಿಂದ ವಿದ್ಯಾಭ್ಯಾಸಕ್ಕಾಗಿ ಬರ್ತಿರುವಂತಹ ಜಾಗ, ವಿದ್ಯಾಭ್ಯಾಸದಲ್ಲಿ ಪ್ರಥಮ ಸ್ಥಾನವನ್ನ ಎಲ್ಲ ಪ್ರತಿ ವರ್ಷದಲ್ಲೂ ಕೂಡ ಪ್ರಥಮ ಸ್ಥಾನವನ್ನು ಪಡೆದುಕೊಳ್ಳುವಂಥದ್ದೇ ದಕ್ಷಿಣ ಕನ್ನಡ. ಆದ್ರೆ ಅಲ್ಲಿ ಇಂಥ ಮೂರ್ಖತನಗಳಿಗೆ, ಇಂಥ ಕೋಮುವಾದಗಳಿಗೆ ನಾವು ಸಾಕ್ಷಿ ಆಗ್ತಿದ್ದೇವೆ ಅಂತ ಹೇಳಿದ್ರೆ, ಎಲ್ಲೋ ನಾವು ಪಡೆದುಕೊಂಡಿರುವಂತ ವಿದ್ಯಾಭ್ಯಾಸ ಆಗಿರ್ಬೋದು, ಎಲ್ಲೋ ನಾವು ಬೆಳೆದು ಬಂದಿರುವಂತಹ ಒಂದು ಪ್ರದೇಶವಾಗಿರ್ಬೋದು, ಅದನ್ನು ನಾವು ದುರುಪಯೋಗಿಸ್ತಿದ್ದೇವೆ ಎನ್ನುವಂಥದ್ದೇ ನಿಜವಾದಂತಹ ಸತ್ಯ. ಅಲ್ಲಿ ಇಂತಹ ಸಂಘರ್ಷಗಳನ್ನ ಸೃಷ್ಟಿ ಮಾಡಿ, ಅಲ್ಲಿ ಇಂಥ ಕದನಗಳನ್ನ ಸೃಷ್ಟಿ ಮಾಡಿ, ಅಲ್ಲಿ ಇಂತಹ ಭಯವನ್ನ ಹುಟ್ಟಿಸಿದ್ರೆ ಸ್ನೇಹಿತರೆ, ದಕ್ಷಿಣ ಕನ್ನಡ ಜಿಲ್ಲೆಯ ಜನರಲ್ಲಿ ನನಗೆ ಹೇಳಲಿಕ್ಕಿರುವಂತದ್ದು ಇಷ್ಟು ಮಾತ್ರ. ಕ್ಷಮಿಸಿ, ನೀವು ಅಲ್ಲಿ ಬೆಳೆದಿರುವಂತದ್ದು, ಹುಟ್ಟಿರುವಂತದ್ದು ಮಾತ್ರ ನೀವು ಮಾಡಿರುವಂತ ತಪ್ಪು. ಯಾಕೆ ಅಂತ ಹೇಳಿದ್ರೆ ಆ ಪ್ರದೇಶ ಯಾವತ್ತೋ ಬೆಳಿಬೇಕಿತ್ತು, ಯಾವತ್ತೋ ಆರ್ಥಿಕ ವ್ಯವಸ್ಥೆಯಲ್ಲಿ ಮುಂದೆ ಬರ್ಬೇಕಾಗಿತ್ತು. ಆದ್ರೆ ಅದನ್ನು ಮುಂದೆ ಬರದಂತೆ ಮಾಡ್ತಿರುವಂತದ್ದು ನೀವು ಪೂಜಿಸುತ್ತಿರುವಂತ, ನೀವು ದೇವರಂತೆ ಕಂಡಂತ ದುಷ್ಟರಾಗಿರುವಂತ ಈ ಧರ್ಮ ನಾಯಕರುಗಳೇ. ಯಾವಾಗ ಈ ಧರ್ಮ ನಾಯಕರುಗಳನ್ನ ಆ ಪ್ರದೇಶದಿಂದ ನಿಮಗೆ ಹೊಡೆದು ಓಡ್ಲಿಕ್ಕೆ ಓಡಿಸ್ಲಿಕ್ಕೆ ಸಾಧ್ಯವಾಗ್ತದೋ ಆವಾಗ ಮಾತ್ರ ಆ ಪ್ರದೇಶವು ಅಭಿವೃದ್ಧಿಗೊಳ್ಳಿಕ್ಕೆ ಸಾಧ್ಯವಾಗ್ತದೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ದಕ್ಷಿಣ ಕನ್ನಡ ಜಿಲ್ಲೆ ಇವತ್ತೂ ಕೂಡ ಈ ಒಂದು ಅಭಿವೃದ್ಧಿ ಕಾರ್ಯ ಬರ್ಬೇಕಾದ್ರೆ ವಿಧಾನಸೌಧದಲ್ಲಾಗ್ಲಿ ಎಲ್ಲೂ ಕೂಡ ಚರ್ಚೆ ಆಗ್ಬೇಕಾದ್ರೆ ಮೊದಲು ಬರುವಂತದ್ದು ಇದೆ ಕೋಮುವಾದಗಳು. ಈ ಕೋಮುವಾದಗಳಿಂದಲೇ ನಿಮಗೆ ಯಾವುದೇ ರೀತಿಯಾದಂತಹ ಇನ್ವೆಸ್ಟ್ಮೆಂಟ್ಗಳಾಗ್ಲಿ, ಯಾವುದೇ ರೀತಿಯಾದಂತಹ ಇನ್ಫ್ರಾಸ್ಟ್ರಕ್ಚರ್ಗಳಾಗ್ಲಿ ಆ ಒಂದು ಪ್ರದೇಶಕ್ಕೆ ಬರ್ಲಿಕ್ಕೆ ಸಾಧ್ಯವಿಲ್ಲ. ಇವಾಗೇನು ಆ ಒಂದು ಮಂಗಳೂರು ಪ್ರದೇಶ ಆರ್ಥಿಕತೆಯಲ್ಲಿ ಇನ್ನೂ ಕೂಡ ಆ ಹಿಂಪಡೆದಿದೆ ಅಂತ ಹೇಳುದಾದ್ರೆ ನಿಜವಾಗಿಯೂ ಕೂಡ ಅಲ್ಲಿಯ ಜನರೇ ಈ ಒಂದು ವಿಚಾರದ ಕುರಿತಾದಂತಹ ಆಲೋಚನೆ ಮಾಡಿ ಮಾಡ್ಬೇಕು. ಯಾಕೆಂತ ಹೇಳಿದ್ರೆ ನಿಮ್ಮನ್ನ ಈ ಒಂದು ಪರದೆಯಿಂದ ಹೊರಗಡೆ ಚಿಂತಿಸ್ಲಿಕ್ಕೆ ಅವರು ಬಿಡುದಿಲ್ಲ. ನೀವು ಕರಿತಿರುವಂತ ಈ ಸೋಕಾಲ್ಡ್ ಧರ್ಮಗುರುಗಳಾಗಿರ್ಬೋದು, ಧರ್ಮಾಧಿಕಾರಿಗಳಾಗಿರ್ಬೋದು, ಧರ್ಮ ನಾಯಕರುಗಳಾಗಿರ್ಬೋದು, ಇವರು ಯಾವತ್ತೂ ಕೂಡ ಆ ಒಂದು ಪರದೆ ಹೊರಗಡೆ ನಿಮ್ಮನ್ನ ಚಿಂತಿಸ್ಲಿಕ್ಕೆ ಬಿಡುದಿಲ್ಲ. ಯಾವಾಗ ಆ ರೀತಿಯಾಗಿ ನೀವು ಚಿಂತೆ ಮಾಡ್ತೀರೋ ಆವಾಗ ನೀವು ಧರ್ಮ ವಿರೋಧಿಗಳನ್ನಾಗಿ ನಿಮ್ಮನ್ನ ಆ ಒಂದು ಪಟ್ಟಕ್ಕೆ ಸೇರಿಸ್ತಾರೆ. ಆದ್ರೆ ನಿಜವಾಗಿಯೂ ಕೂಡ ಧರ್ಮ ವಿರೋಧಿಗಳಾಗಿರುವಂತವ್ರು ಇಂತಹ ಪ್ರಚೋದನಕಾರಿ ಭಾಷಣಗಳನ್ನ ಮಾಡುತ್ತಿರುವಂತಹ ನಿಮ್ಮ ಧರ್ಮ ನಾಯಕರುಗಳೇ. ಯಾಕೆಂತ ಹೇಳಿದ್ರೆ ದೇವರು ಯಾವತ್ತೂ ಕೂಡ ನನ್ನ ಧರ್ಮವನ್ನ ರಕ್ಷಿಸು ಹೇಳಿ ಯಾವತ್ತೂ ಕೂಡ ಹೇಳಲಿಲ್ಲ. ನಾನು ಮೊದಲೇ ಹೇಳಿರುವಂತೆ ಭಗವದ್ಗೀತೆ ಅಧ್ಯಾಯ ಒಂಬತ್ತು ಇಪ್ಪತ್ತೊಂಬತ್ತರಲ್ಲಿ ಹೇಳುತ್ತೆ, ನನಗೆ ಜೀವರಾಶಿಗಳಲ್ಲಿ ಭೇದ ಭಾವಗಳಿಲ್ಲ, ಯಾರು ನನ್ನಲ್ಲಿ ಭಕ್ತನಾಗಿರುತ್ತಾನೋ, ಯಾರು ನನ್ನನ್ನು ವಿಶ್ವಸಿಸುತ್ತಾನೋ ಅವನಲ್ಲಿ ನಾನು, ನನ್ನಲ್ಲಿ ಅವನು ಇರ್ತಾನೆ ಅಂತೇಳಿ. ಆದ್ರೆ ಇಲ್ಲಿ ಯಾರು ಯಾವ ಧರ್ಮವೂ ಕೂಡ ಧರ್ಮ ರಕ್ಷಣೆಗಾಗಿ ಇನ್ನೊಬ್ಬ ವ್ಯಕ್ತಿಯನ್ನ ಕೊಲೆ ಮಾಡು, ಇನ್ನೊಬ್ಬ ಜೀವರಾಶಿಯನ್ನ ನಷ್ಟಪಡಿಸು ಅಂತೇಳಿ ಹೇಳಲಿಲ್ಲ. ನಿಮ್ಮ ಧರ್ಮ ನಿಮಗೆ, ನನ್ನ ಧರ್ಮ ನನಗೆ ಅನ್ನುವಂಥ ವಿಶ್ವಾಸ, ಧರ್ಮವನ್ನ ನಮ್ಮೊಳಗೆ ಇಳಿಸಿಕೊಂಡು ಹೊರಗಡೆ ಬರ್ಬೇಕಾದ್ರೆ ಮಾನವ ಕುಲ ಮಾನವೀಯತೆಗೆ ಹೆಚ್ಚಾದಂತಹ ಪ್ರಾಶಸ್ತ್ಯವನ್ನ ನಮಗೆ ಯಾವಾಗ ಕೊಡ್ಲಿಕ್ಕೆ ಸಾಧ್ಯವಾಗ್ತದೋ ಅವಾಗ ಮಾತ್ರ ಮನುಷ್ಯರ ನಡುವೆ ಒಗ್ಗಟ್ಟಿರ್ತದೆ ಸ್ನೇಹಿತರೆ.
ನೋಡಿ, ಈ ಪ್ರಪಂಚದಲ್ಲಿ ಅನೇಕ ಸಮಸ್ಯೆಗಳಿವೆ. ಅದರಲ್ಲಿ ಒಂದು ಸಮಸ್ಯೆ ನಾವು ತಂದಿಟ್ಟದ್ದು ಅಂತ ಹೇಳಿದ್ರೆ ಈ ಧರ್ಮ ಅನ್ನುವಂಥ ಸಮಸ್ಯೆ. ಯಾವಾಗ ಈ ಧರ್ಮ ಅನ್ನುವಂಥ ಸಮಸ್ಯೆಯನ್ನ ನಮಗೆ ನಿಲ್ಲಿಸ್ಲಿಕ್ಕೆ ಸಾಧ್ಯವಾಗ್ತದೋ, ಈ ಧರ್ಮಗಳ ನಡುವಿರುವಂತಹ ಕದನಗಳನ್ನ ಯಾವಾಗ ನಮಗೆ ನಿಲ್ಲಿಸ್ಲಿಕ್ಕೆ ಸಾಧ್ಯವಾಗ್ತದೋ, ಉಳಿದಿರುವಂತಹ ಸಮಸ್ಯೆಗಳೆಲ್ಲವೂ ಕೂಡ. ನೀವಿವಾಗ ಮಂಗಳೂರಿನ ಜನರು ಹೇಳ್ಬೋದು, ಆರ್ಥಿಕ ವ್ಯವಸ್ಥೆಯಲ್ಲಿ ನಾವು ಹಿಂದಿದ್ದೇವೆ, ಅದೇ ರೀತಿ ನಮ್ಮಲ್ಲಿ ದುಡ್ಡಿಲ್ಲ, ಹಣಕಾಸಿನ ವ್ಯವಸ್ಥೆ ಇಲ್ಲ, ಇದು ಯಾವುದು ಕೂಡ ಇಲ್ಲ ಅಂತೇಳಿ. ಒಂದು ಹಣಕಾಸಿನ ವ್ಯವಸ್ಥೆ ಬರಬೇಕು ಅಂತ ಹೇಳಿದಾದ್ರೂ ಕೂಡ, ಆರ್ಥಿಕ ವ್ಯವಸ್ಥೆಯಲ್ಲಿ ಮುಂದೆ ಬರಬೇಕು ಅಂತ ಹೇಳಿದಾದ್ರೂ ಕೂಡ, ಆ ಒಂದು ಪ್ರದೇಶದಲ್ಲಿ ಯಾರಿಗಾದ್ರೂ ಬಂದು ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಆಗಿರ್ಬೋದು, ಯಾರಿಗಾದ್ರೂ ಬಂದು ಒಂದು ವ್ಯಾಪಾರವನ್ನು ಪ್ರಾರಂಭಿಸ್ಲಿಕ್ಕಾದ್ರೂ ಮನಸ್ಸಾಗ್ಬೇಕು. ಆ ಒಂದು ಮನಸ್ಸಾಗ್ಬೇಕಾದ್ರೆ ಅಲ್ಲಿಯ ಜನರೇ ಅದಕ್ಕೆ ಮುಂದಾಗ್ಬೇಕು. ಸ್ನೇಹಿತರೆ, ನನಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಜನರ ಮೇಲೆ ಅಪಾರವಾದಂತ ಪ್ರೀತಿ ಇದೆ. ಯಾಕೆಂತ ಹೇಳಿದ್ರೆ ನಾನು ಕೂಡ ಹುಟ್ಟಿ ಬೆಳೆದಿರುವಂತಹ ಪ್ರದೇಶ. ಯಾವುದೇ ಒಂದು ಸಮಸ್ಯೆ ಬಂದ್ರೂ ಕೂಡ ನಾವು ಜನರು ಹೇಗೆ ಅಂತ ಹೇಳಿದ್ರೆ, ನಮ್ಮ ಅಕ್ಕಪಕ್ಕ ಮನೆಯಲ್ಲಿರುವಂತವರಾಗಿರ್ಬೋದು ಅಥವಾ ಊರಿನ ಜನರಾದ್ರೂ ಕೂಡ, ಯಾವ್ದಾದ್ರು ಸಮಸ್ಯೆ ಬಂದ್ರೂ ಕೂಡ ಜಾತಿ ಇಲ್ಲದಂತೆ ನಾವು ಓಡಿ ಬರ್ತೇವೆ. ಆದ್ರೆ ಕೆಲವೊಂದು ಸಂದರ್ಭದಲ್ಲಿ ಮಾತ್ರ ಇಂಥ ಘರ್ಷಣೆಗಳು ಆಗ್ಬೇಕಾದ್ರೆ ಮಾತ್ರ, ಇಂಥ ಪ್ರಚೋದನಕಾರಿ ಭಾಷಣಗಳನ್ನು ಕಂಡಾಗ ಮಾತ್ರ ಅಯ್ಯೋ ಅವ ಹಿಂದೂ, ಅವ ಮುಸ್ಲಿಮ, ಅವ ಕ್ರಿಶ್ಚಿಯನ್ ಅನ್ನುವಂಥ ಪ್ರಮೇಯ ನಮಗೆ ಹುಟ್ಟಿ ಬರ್ತದೆ. ಆದ್ರೆ ಇದಕ್ಕೆ ಕಾರಣಕರ್ತರು ಯಾರು? ಇಂತಹ ಧರ್ಮ ನಾಯಕರುಗಳು. ನಾನು ಮೊದಲೇ ಹೇಳಿದಂತೆ, ಯಾಕೆಂತ ಹೇಳಿದ್ರೆ ಈ ಒಂದು ಆ ಮಂಗಳೂರು ಎಂಬಂತ ಪ್ರದೇಶದಲ್ಲಿ ಒಂದು ಕಾಸ್ಮೋಪಾಲಿಟನ್ ಆಗಿರುವಂತಹ ಒಂದು ರೀತಿಯಾದಂತಹ ವ್ಯವಸ್ಥೆಯನ್ನು ತರಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಲಿಕ್ಕೆ ಆಗಲ್ಲ. ಬೆಳ್ತಂಗಡಿ ಎಂಬಂತ ಪ್ರದೇಶದಲ್ಲಿ ಒಂದು ದೇವಸ್ಥಾನಕ್ಕೆ ನುಗ್ಗಿ ಅತ್ಯಂತ ಪ್ರಸಿದ್ಧವಾದಂತಹ ವ್ಯಕ್ತಿ, ಅಲ್ಲಿಯ ನಾಯಕ ಅಂತೇಳಿ ಕರೆಯಲ್ಪಡುವಂತ ವ್ಯಕ್ತಿ ಭಾಷಣ ಮಾಡ್ಬೇಕಾದ್ರೆ, ಮುಸಲ್ಮಾನರನ್ನ ಯಾಕೆ ಈ ದೇವಸ್ಥಾನದೊಳಗೆ ಹತ್ತಿಸಿದಿರಾ ಅಂತೇಳಿ ಹೇಳ್ಬೇಕಾದ್ರೆ ಒಂದು ದೊಡ್ಡದಾದಂತ ವಾಗ್ವಾದವನ್ನೇ ಸೃಷ್ಟಿ ಮಾಡಿತ್ತು. ಆದ್ರೆ ಅಲ್ಲಿರುವಂತಹ ಒಂದು ದೇವ ಸಮಿತಿ ಏನಿದೆ ನೋಡಿ ಅಂತೆ, ಅವರು ಈ ಒಂದು ಪ್ರಚೋದನಕಾರಿ ಭಾಷಣಕ್ಕೂ ದೇವಸ್ಥಾನಕ್ಕೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ ಅಂತೇಳಿ ಹೇಳ್ಬಿಡ್ತಾರೆ. ಸೊ ಆಗಿರ್ಬೇಕಾದ್ರೆ ನಿಜವಾಗಿಯೂ ಕೂಡ ನಾವು ಮನಸ್ಸು ಮಾಡ್ತೇವೆ ಅಂತ ಹೇಳುದಾದ್ರೆ ಇಂಥ ಸಮಸ್ಯೆಯನ್ನ ಒದ್ದೋಡಿಸ್ಲಿಕ್ಕೆ ನಮ್ಮಿಂದ ಸಾಧ್ಯವಾಗ್ತದೆ. ಇಂಥ ಪ್ರಚೋದನಕಾರಿ ಭಾಷಣಗಳನ್ನ ಮಾಡುವವರ ಬಾಯಿಯನ್ನ ಯಾವಾಗ ನಮಗೆ ಮುಚ್ಚಿಸ್ಲಿಕ್ಕೆ ಸಾಧ್ಯವಾಗ್ತದೋ ಆವಾಗ ಮಾತ್ರ ಈ ಒಂದು ಪ್ರದೇಶವನ್ನ ರಕ್ಷಿಸಲಿಕ್ಕೆ ನಮ್ಮಿಂದ ಸಾಧ್ಯವಾಗ್ತದೆ. ಸ್ನೇಹಿತರೆ, ಕರಾವಳಿ ಭಾಗದ ಬಾಂಧವ್ಯರಲ್ಲಿ ನನಗೆ ಹೇಳಲಿಕ್ಕಿರುವಂತದ್ದು ಇಷ್ಟು ಮಾತ್ರ. ಒಬ್ಬ ಜೀವವನ್ನ ನಷ್ಟಪಡಿಸಬೇಕಾದ್ರೆ, ಒಬ್ಬ ವ್ಯಕ್ತಿಯನ್ನ ಕೊಲೆ ಮಾಡ್ಬೇಕಾದ್ರೆ ಅಲ್ಲಿ ಯಾರಿಗೂ ಕೂಡ ನಷ್ಟ ಆಗಲ್ಲ, ಆ ಒಬ್ಬ ವ್ಯಕ್ತಿ ಆ ಒಂದು ಮನೆಯವರಿಗೆ ಬಿಟ್ಟು ಮಾತ್ರ. ಯಾಕೆಂತ ಹೇಳಿದ್ರೆ ಒಬ್ಬ ಜೀವ ಹಾನಿಗೊಳಗಾಗ್ಬೇಕಾದ್ರೆ, ಒಂದು ಜೀವ ನಷ್ಟವಾಗ್ಬೇಕಾದ್ರೆ ಹೆತ್ತ ಕರುಳ ಬಳ್ಳಿಗೆ ನೋವಾಗ್ಬೋದು. ಆ ಒಂದು ಅಪ್ಪನ ಪ್ರೀತಿಯನ್ನ ಇನ್ನೇನು ಸಿಗ್ತಾ ಇರುವ ಸಂದರ್ಭದಲ್ಲಿ ಆ ಪ್ರೀತಿ ಸಿಗದಂತೆ ಮಾಡಿದ ಮಾಡಿದ್ದಾರೆ ನೋಡಿ ಅಂತೆ, ಆ ಪ್ರೀತಿ ಸಿಗದಂತೆ ಆಗಿದೆ ನೋಡಿ ಅಂತೆ, ಆ ಜೀವಕ್ಕೆ ನೋವಾಗ್ಬೋದು ಹೊರತಾಗಿ ನೀವು ಕರೆದಂತಹ ಈ ಧರ್ಮಗುರುಗಳಿಗಾಗಿರ್ಬೋದು, ಧರ್ಮಾಧಿಕಾರಿಗಳಾಗಿರ್ಬೋದು, ಧರ್ಮ ನಾಯಕರುಗಳಿಗಲ್ಲ. ಯಾವುದೇ ರಾಜಕೀಯದವರು ಕೂಡ ಇಂಥ ಒಂದು ಸಮಸ್ಯೆ ಬರ್ಬೇಕಾದ್ರೆ ತಮ್ಮ ಸ್ವರಗಳನ್ನ ಎತ್ತುದಿಲ್ಲ, ನಿಶ್ಶಬ್ದರಾಗಿರ್ತಾರೆ. ಕಾರಣ ಏನು ಅಂತ ಹೇಳಿದ್ರೆ ಅವರಿಗೆ ಚುನಾವಣೆ ಹತ್ತಿರ ಬರ್ತಾ ಇರ್ತದೆ, ಅವರಿಗೆ ಈ ಒಂದು ಸಂಘರ್ಷಣೆ ಆಗ್ಲೇಬೇಕು. ಆ ಸಂಘರ್ಷಣೆಗಳಿಗೆ ಸಹಾಯ ಮಾಡ್ತಿರುವಂತದ್ದು ನೀವು ಕರೀತಿರುವಂತ ಈ ಧರ್ಮ ನಾಯಕರುಗಳು.
ಈ ಎರಡು ಭಾಗದ ಜನರನ್ನ ಯಾವಾಗ ತಗ್ಗಿಸ್ಲಿಕ್ಕೆ ಸಾಧ್ಯವಾಗ್ತದೋ ಅವಾಗ ಮಾತ್ರ ಈ ಮಾನವ ಕುಲವನ್ನ ರಕ್ಷಿಸ್ಲಿಕ್ಕೆ ನಮ್ಮಿಂದ ಸಾಧ್ಯವಾಗ್ತದೆ ಸ್ನೇಹಿತರೆ. ದಕ್ಷಿಣ ಕನ್ನಡದ ಬುದ್ಧಿವಂತ ಜನರೇ, ನಿಮ್ಮಲ್ಲಿ ಅತ್ಯಂತ ವಿನಮ್ರತೆಯಿಂದ ನಿಮ್ಮ ಕಾಲಿಗೆ ಬಿದ್ದು ನನಗೆ ಕೇಳಲಿಕ್ಕಿರುವಂಥದ್ದು ಒಂದು ಮಾತ್ರ. ಯಾವಾಗ ನಿಮಗೆ ಈ ಪ್ರಚೋದನಕಾರಿಯಾಗಿರುವಂತಹ ವ್ಯಕ್ತಿಗಳನ್ನ ಒಡೆದೊಬ್ಬಿಸಿ ನಿಮಗೆ ಒಂದು ಏನು ಗ್ರಾಸ್ ರೂಟ್ ಲೆವೆಲ್ ಅಲ್ಲಿ ಇರುವಂತಹ ಒಂದು ಸಂಘಟನೆಗಳನ್ನ ಸೃಷ್ಟಿಸಿ, ನಿಮ್ಮದೇ ಆ ಗ್ರೂಪ್ ಆಫ್ ಪೀಪಲ್ ಇರುವಂತಹ ಒಳಗೊಂಡಿರುವಂತಹ ಸಂಘಟನೆಗಳನ್ನ ರೂಪಿಸಿ, ಇಂತಹ ಪ್ರಚೋದನಕಾರಿ ಭಾಷಣಗಳನ್ನ ಏಳಿಸಿ ವಿಂಗಡಣೆಗಳನ್ನ ತರಲು ಪ್ರಯತ್ನಿಸುತ್ತಿರುವಂತಹ ಜನರನ್ನ ಯಾವಾಗ ಆ ಒಂದು ಪ್ರದೇಶದಿಂದ ಒಡೆದೋಡಿಸ್ಲಿಕ್ಕೆ ಸಾಧ್ಯವಾಗ್ತದೋ ಆವಾಗ ನಿಜವಾಗ್ಲೂ ಕೂಡ ದಕ್ಷಿಣ ಕನ್ನಡದ ಜನರನ್ನ ಬುದ್ಧಿವಂತರು ಅಂತ ಹೇಳಲಿಕ್ಕೆ ಸಾಧ್ಯವಾಗ್ತದೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಕೂಡ ನಾವು ಬುದ್ಧಿವಂತರಾಗಿದ್ರೂ ಕೂಡ ಕಿವಿಲ್ಲದಂತೆ ಕಿವುಡರಾಗಿ, ಕಣ್ಣಲ್ಲಿ ಮಸುಕಾಗಿ, ಏನು ಕಂಡ್ರೂ ಕೂಡ ಕಾಣದವರಂತ ನಾವು ಆ ಒಂದು ಪ್ರದೇಶದಲ್ಲಿ ಜೀವಿಸಿ ಹೋಗ್ತಿದ್ದೇವೆ. ಯಾಕೆಂತ ಹೇಳಿದ್ರೆ ಈ ಒಂದು ಭಾಗ, ಈ ಒಂದು ಪ್ರದೇಶವನ್ನುವಂಥದ್ದು, ಈ ಒಂದು ದೇಶ ಅನ್ನುವಂಥದ್ದು, ಈ ಒಂದು ರಾಜ್ಯವನ್ನುವಂಥದ್ದು ಯಾರ ಅಪ್ಪನ ಸೊತ್ತು ಕೂಡ ಅಲ್ಲ ಅನ್ನುವಂಥದ್ದನ್ನು ನಮಗೆ ಯಾವಾಗ ಅರಿತುಕೊಳ್ಳಿಕ್ಕೆ ಸಾಧ್ಯವಾಗ್ತದೋ ಅವಾಗ ಮಾತ್ರ ಆ ಒಂದು ಪ್ರದೇಶವನ್ನ ರಕ್ಷಿಸಲಿಕ್ಕೆ ಸಾಧ್ಯವಾಗ್ತದೆ. ಯಾಕೆ ಅಂತ ಹೇಳಿದ್ರೆ ನೀವು ಕರಿತಿರುವಂತಹ ಧರ್ಮಗುರುಗಳು, ಧರ್ಮ ನಾಯಕರುಗಳು ಆಳ್ವಿಕೆ ಮಾಡುವಂತಹ ರಾಜ್ಯವಾಗಬಾರ್ದು. ರಾಜಾಡಳಿತ ಅದು ಯಾವತ್ತೂ ನಿಂತೋಗಿರುವಂತಹ ಪ್ರಮೇಯ. ಯಾವಾಗ ಪ್ರಜೆಗಳು ಮುಂದೆ ಬರ್ತೇವೋ, ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಆ ಒಂದು ಪ್ರದೇಶವನ್ನ ಕಟ್ಟಲಿಕ್ಕೆ ಸಾಧ್ಯವಾಗ್ತದೋ ಆವಾಗ ಇಂತಹ ಮುಗ್ಧ ಜೀವಗಳನ್ನ ನಷ್ಟಪಡಿಸುವುದನ್ನ ನಮಗೆ ನಿಲ್ಲಿಸಲಿಕ್ಕೆ ಸಾಧ್ಯವಾಗ್ತದೆ ಸ್ನೇಹಿತರೆ. ಅದೇ ರೀತಿ ಭಗವದ್ಗೀತೆಯಲ್ಲಿ ಹೇಳುತ್ತೆ, ಕ್ಷಮಾಶಸ್ತ್ರಂ ಅಭಯಪ್ರದಂ ಅಂತೇಳಿ. ಕ್ಷಮೆ ಇರುವವನಿಗೆ ಭಯಪಡುವಂತ ಅಗತ್ಯವಿಲ್ಲ, ಕ್ಷಮೆ ಇರುವವನನ್ನ ದೇವರೇ ಕಾಪಾಡುತ್ತಾನೆ ಅಂತೇಳಿ. ಸ್ನೇಹಿತರೆ, ಒಂದು ಜೀವವನ್ನ ಕೊಡ್ಲಿಕ್ಕೂ ಆಗ್ಲಿ, ಒಂದು ಜೀವವನ್ನ ನಷ್ಟಪಡಿಸ್ಲಿಕ್ಕಾಗ್ಲಿ ನಾವು ಯಾರೂ ಕೂಡ ಅಲ್ಲ. ನಾವೆಲ್ಲರೂ ಕೂಡ ಈ ಪ್ರಪಂಚದಲ್ಲಿ ಬದುಕ್ತೇವೆ ಅಂತ ಹೇಳಿದ್ರೆ ಪರಸ್ಪರ ಸಹಭಾಗಿತ್ವವನ್ನ, ಪರಸ್ಪರ ಒಗ್ಗಟ್ಟಿನೊಂದಿಗೆ ಬದುಕಿ ಈ ಒಂದು ಜೀವನವನ್ನ ಕಳೆಯೋಣ. ಅದು ಬಿಟ್ಟು ಒಬ್ಬ ಇನ್ನೊಬ್ಬನನ್ನ ಕೊಲೆಗೈದು ಇನ್ನೊಬ್ಬರ ಆಸೆಗಳನ್ನ, ಇನ್ನೊಬ್ಬರ ಜೀವನವನ್ನ, ಇನ್ನೊಬ್ಬರ ಮೇಲೆ ಆಸರೆ ಇಟ್ಟಿರುವಂತಹ ಕುಟುಂಬವನ್ನ ನಷ್ಟಪಡಿಸುವಂಥದ್ದು. ಇಲ್ಲಿ ಒಬ್ಬ ವ್ಯಕ್ತಿಯನ್ನ ನಷ್ಟಪಡಿಸಬೇಕಾದ್ರೆ ಆ ವ್ಯಕ್ತಿ ಮಾತ್ರ ಅಲ್ಲ, ಆ ವ್ಯಕ್ತಿಯಲ್ಲಿ ಆಸರೆಗೊಂಡಿರುವಂತಹ ಒಂದು ಕುಟುಂಬವೂ ಕೂಡ ನಷ್ಟವಾಗ್ತಿದೆ ಎನ್ನುವಂಥ ಸತ್ಯವನ್ನ ನಾವು ಅರಿತುಕೊಳ್ಬೇಕು ಸ್ನೇಹಿತರೆ. ಆದ್ರಿಂದ ದಯವಿಟ್ಟು ಇನ್ನಾದ್ರೂ ಅಲ್ಲಿರುವಂತಹ ದಕ್ಷಿಣ ಕನ್ನಡ ಜನರು ನೀವು ಮುಂದೆ ಬನ್ನಿ. ನೀವು ಮುಂದೆ ಬಂದು ನಿಮ್ಮ ಪರದೆ ಒಳಗಡೆ ನಿಂತು ಆಟ ಆಡ್ತಿರುವಂತಹ ದುಷ್ಟ ಶಕ್ತಿಗಳನ್ನ ಹೊರಗೆ ಹಾಕ್ಲಿಕ್ಕೆ ನೀವು ಪ್ರಯತ್ನಿಸಿ ಅಂತ ನಿಮ್ಮಲ್ಲಿ ಅತ್ಯಂತ ವಿನಮ್ರತೆಯಿಂದ ಕೇಳಲಿಕ್ಕೆ ನಾನು ಇಷ್ಟಪಡ್ತಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ನಾನೊಬ್ಬ ಸಾಮಾನ್ಯವಾದಂತಹ ವ್ಯಕ್ತಿ, ನಾನ್ಯಾರೂ ಅಲ್ಲ ಈ ವಿಷಯಗಳ ಕುರಿತಾಗಿ ಚರ್ಚೆ ಮಾಡಬೇಕಾದದ್ದು. ಆದ್ರೆ ಯಾವಾಗ ನಮ್ಮ ಬಾಯಿಗಳನ್ನ ನಾವು ಮುಚ್ಚಿಡ್ತೇವೋ ಆವಾಗ ಇಂತಹ ಕ್ರೌರ್ಯಗಳನ್ನ ನಾವು ನೋಡ್ಲಿಕ್ಕೆ ಸಾಕ್ಷಿಗಳಾಗ್ತೇವೆ. ಇಂತಹ ಕ್ರೌರ್ಯಗಳನ್ನ ಮುಂದೊಂದು ದಿನಗಳಲ್ಲಿ ನೋಡದೇ ಇರ್ಬೇಕು ಅಂತ ಹೇಳಿದ್ರೆ ನಾನು ಇನ್ನೊಂದು ಇಂತಹ ಕ್ರೌರ್ಯಗಳನ್ನ ಮುಂದೊಂದು ದಿನಗಳಲ್ಲಿ ನೋಡದೇ ಇರಬೇಕಾದ್ರೆ ನನ್ನಂತೆ ನೀವು ಕೂಡ ಮುಂದೆ ಬರಬೇಕು. ಯಾವಾಗ ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿಗೆ ಧರ್ಮ ಅನ್ನುವಂಥದ್ದಲ್ಲ, ಮಾನವ ಕುಲಕ್ಕಿಂತ ಮೇಲಾಗಿ ಯಾವ ಧರ್ಮವೂ ಇಲ್ಲ ಅನ್ನುವಂಥ ಸಾರಾಂಶವನ್ನು ಸಾರಲಿಕ್ಕೆ ಸಾಧ್ಯವಾಗ್ತದೋ ಅವಾಗ ಮಾತ್ರ ಈ ಒಂದು ಕ್ರೌರ್ಯವನ್ನ, ಈ ಒಂದು ಕದನಗಳನ್ನ ನಿಲ್ಲಿಸ್ಲಿಕ್ಕೆ ನಮ್ಮಿಂದ ಸಾಧ್ಯವಾಗ್ತದೆ ಸ್ನೇಹಿತರೆ. ಅದಕ್ಕೋಸ್ಕರ ಪ್ರಯತ್ನಿಸೋಣ ಅಂತ ಹೇಳಿ ಹೇಳಲಿಕ್ಕೆ ಈ ಒಂದು ಸಂದರ್ಭದಲ್ಲಿ ಇಷ್ಟಪಡ್ತಿದ್ದೀನಿ. ಇನ್ನು ಕೆಲವೊಂದು ಧರ್ಮ ನಾಯಕರುಗಳು ಹೇಳಿರುವಂತಹ ಪ್ರಚೋದನಕಾರಿ ಭಾಷಣಗಳು ನಿಮಗೆಲ್ಲರಿಗೂ ಗೊತ್ತಿದೆ, ಅದನ್ನು ಪ್ರತ್ಯೇಕವಾಗಿ ಹೇಳುವಂತ ಅಗತ್ಯ ಇಲ್ಲ. ಮನೆಯಲ್ಲಿ ಕುಳಿತುಕೊಂಡವರು ಮಚ್ಚುಗಳನ್ನ, ಕತ್ತಿಗಳನ್ನ ಅಥವಾ ಆಯುಧಗಳನ್ನ ಹಿಡಿದಿಟ್ಟುಕೊಂಡು ನಡಿಬೇಕು. ಹಾಗೂ ಹೊರಗಡೆ ನಡೀತಿರುವಂತಹ ಸ್ತ್ರೀಯರು, ಮಹಿಳೆಯರು ತಮ್ಮ ಬ್ಯಾಗಿನಲ್ಲಿ ಪೌಡರ್ಗಳನ್ನೆಲ್ಲ, ಆಯುಧಗಳನ್ನು ಹಿಡಿದಿಟ್ಟುಕೊಂಡು ನಡಿಬೇಕು ಅಂತೇಳಿ ಆ ಸೋಕಾಲ್ಡ್ ಧರ್ಮ ನಾಯಕ ಹೇಳಿರುವಂತಹ ಭಾಷಣ ಅದು ಕರ್ನಾಟಕ ರಾಜ್ಯದಲ್ಲ, ಬೇರೆಯದೋ ರಾಜ್ಯಕ್ಕೆ ಹೋಗ್ಬಿಟ್ಟು ಪ್ರಚೋದನಕಾರಿ ಅಂತ ಭಾಷಣಗಳನ್ನ ಹೇಳಲಿಕ್ಕೆ ಮುಂದಾಗ್ತಾನೆ. ಸ್ನೇಹಿತರೆ, ಒಬ್ಬ ತಾಯಿ ತನ್ನ ಮಗುವಿಗೆ ಪ್ರೀತಿ ಏನು, ಸಹಭಾಗಿತ್ವ ಏನು, ಒಗ್ಗಟ್ಟೇನು ಅನ್ನುವಂಥದ್ದನ್ನ ಕಲಿಸಿಕೊಡ್ಬೇಕು ಅನ್ನುವಂತಹ ಒಂದು ಸ್ಟೇಟ್ಮೆಂಟ್ ಅನ್ನ ಆ ಧರ್ಮನಾಯಕ ಕೊಡ್ಬೇಕಾಗಿತ್ತು. ಆದ್ರೆ ಬದಲಾಗಿ ತಾಯಿಯಾದವಳು, ಹೆಣ್ಣಾದವಳು, ಸ್ತ್ರೀಯಾದವಳು ಆಯುಧಗಳನ್ನ ತೆಗೆಯಬೇಕು, ಜೀವಗಳನ್ನ ಜೀವಗಳನ್ನ ನಷ್ಟಪಡಿಸ್ಲಿಕ್ಕೆ ಮುಂದಾಗ್ಬೇಕು ಅಂತ ಹೇಳಿ ಹೇಳಿಕೊಡ್ತಾರೆ. ತಾಯಿ ಅಂತ ಹೇಳಿದ್ರೇನು, ಹೆಣ್ಣು ಅಂತ ಹೇಳಿದ್ರೇನು? ಹೆಣ್ಣು ಎನ್ನುವಂಥದ್ದು ಪ್ರೀತಿಯ ಸಾಕ್ಷರತೆ ಅಲ್ವಾ? ಪ್ರೀತಿಯನ್ನ ಮುಂದಿಡುವಂತವಳು ಅಂತ ಹೇಳಿದ್ರೆ ಒಬ್ಬ ತಾಯಿಯ ಪ್ರೀತಿಗಿಂತ ಮೇಲಾದದ್ದು ಯಾವುದೂ ಇಲ್ಲ. ಆ ತಾಯಿ ಆಯುಧಗಳನ್ನ ಹಿಡಿದಿಟ್ಟುಕೊಂಡು ನಡಿಬೇಕು ಅಂತ ಹೇಳಿ ಹೇಳ್ತಾರೆ. ಇದೇನಾ ನಮ್ಮ ಧರ್ಮ ಹೇಳಿಕೊಡುವಂಥದ್ದು? ಧರ್ಮ ತಾಯಿಯ ಪ್ರೀತಿಯನ್ನ ಹೇಳಿಕೊಟ್ಟಿದ್ದೆ, ತಾಯಿ ಕಲಿಸಿಕೊಟ್ಟಿರುವಂತಹ ಸಕಾರಾತ್ಮಕವಾದಂತಹ ವಿಷಯಗಳನ್ನ ತಿಳಿಸಿಕೊಟ್ಟಿದೆ. ಆದ್ರೆ ಯಾವತ್ತೂ ಕೂಡ ತಾಯಿಯ ಕೈಯಲ್ಲಿ ಆಯುಧಗಳನ್ನು ಹಿಡಿದಿಟ್ಟುಕೊಳ್ಬೇಕು ಅಂತೇಳಿ ಯಾವ ಧರ್ಮವೂ ಕೂಡ ಹೇಳಿಕೊಡುವುದಿಲ್ಲ. ಯಾವಾಗ ನಮಗೆ ಪ್ರೀತಿಯನ್ನ ಪ್ರಸರಿಸಲಿಕ್ಕೆ ಸಾಧ್ಯವಾಗುವುದಿಲ್ಲವೋ, ಯಾವಾಗ ನಮಗೆ ಒಗ್ಗಟ್ಟನ್ನ ಪ್ರಸರಿಸಲಿಕ್ಕೆ ಸಾಧ್ಯವಾಗ್ತಿಲ್ಲವೋ, ಆವಾಗ ನಮ್ಮ ಮನುಕುಲವು ನಾಶಕ್ಕೊಳಗಾಗ್ತಿದೆ ಎನ್ನುವಂಥ ಸತ್ಯವನ್ನು ನಾವು ಅರಿತುಕೊಳ್ಬೇಕು ಸ್ನೇಹಿತರೆ. ಇನ್ನು ನಾನು ಮೊದಲೇ ಹೇಳಿದಂತೆ, ಒಂದು ಜೀವ ಕಳೆದುಕೊಳ್ಬೇಕಾದ್ರೆ ಆ ಜೀವಕ್ಕೆ ಗೊತ್ತಿಲ್ಲ ನಾನು ಯಾತಕ್ಕಾಗಿ ಸಾಯ್ತಿದ್ದೇನೆ ಅಂತೇಳಿ. ಅದೇ ರೀತಿ ಜೀವ ತೆಗೆಯುವವನಿಗೂ ಕೂಡ ನಿಜವಾಗಿಯೂ ಗೊತ್ತಿಲ್ಲ ಯಾತಕ್ಕಾಗಿ ಅವನನ್ನು ನಾನು ಕೊಲ್ತಿದ್ದೇನೆ ಅನ್ನುವಂಥದ್ದು. ಕಾರಣಗಳಿಲ್ಲದಂತೆ ಒಂದು ಜೀವವನ್ನೇ ಈ ಲೋಕದಿಂದ ಇಲ್ಲದಂತೆ ಮಾಡ್ತಿದ್ದೇವೆ. ಆದ್ರೂ ಕೂಡ ಇದನ್ನೆಲ್ಲವನ್ನು ಕಂಡಂತ ನಮ್ಮ ವ್ಯವಸ್ಥೆ, ನ್ಯಾಯಾಂಗ ವ್ಯವಸ್ಥೆ ಆಗಿರ್ಬೋದು, ಮೊದಲು ಕೂಡ ನಾನು ಯಾವುದೇ ರೀತಿಯಾದಂಥ ಪ್ರಮೇಯವನ್ನು ಇಡ್ಬೇಕಾದ್ರೂ ಕೂಡ ನಮ್ಮ ನ್ಯಾಯಾಂಗ ವ್ಯವಸ್ಥೆ ಆಗಿರ್ಬೋದು ಅಥವಾ ನಮ್ಮ ರಾಜಕೀಯದವರಾಗಿರ್ಬೋದು, ಇವರೆಲ್ಲರೂ ಕೂಡ ಬೆನ್ನೆಲುಬಿಲ್ಲದವರು ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ಯಾವಾಗ ಈ ಒಂದು ಸಮಸ್ಯೆಗಳನ್ನ ನಿಲ್ಲಿಸ್ಲಿಕ್ಕೆ ಸಾಧ್ಯವಾಗ್ತಿಲ್ಲ ಅಂತ ಹೇಳುದಾದ್ರೆ, ನಿಮ್ಮನ್ನ ನಾವು ಆ ಒಂದು ಅಧಿಕಾರ ಪಟಕ್ಕೆ ಏರಿಸಿದ್ದೇವೆ ಅಂತ ಹೇಳುದಾದ್ರೆ, ಆ ಒಂದು ಅಧಿಕಾರವೆಂಬ ಕುರ್ಚಲ್ಲಿ ನಿಮ್ಮನ್ನ ಕೂತ್ಕೊಳಿಸಿದ್ದೇವೆ ಅಂತ ಹೇಳುದಾದ್ರೆ, ಆ ಒಂದು ಅಧಿಕಾರವೆಂಬಂತ ಕುರ್ಚಿಯಿಂದ ಕೆಳಗಿಳಿಸ್ಲಿಕ್ಕೂ ಕೂಡ ನಮ್ಮಿಂದ ಸಾಧ್ಯವಿದೆ.
ಆದ್ರೆ ಇಂಥ ಸಮಸ್ಯೆಗಳು ಬರ್ಬೇಕಾದ್ರೆ ನಾವು ಓಡೋಡಿ ಬರುವಂತದ್ದು ಇಂಥ ನಾಯಕರುಗಳಲ್ಲಿ. ಆದ್ರೆ ಈ ನಾಯಕರುಗಳಿಗೆ ಇಂಥ ಸಮಸ್ಯೆಗಳಿಗೆ ಕಿವಿಗೊಡ್ಲಿಕ್ಕೆ ಮಾತ್ರ ಸಮಯ ಇಲ್ಲ. ಯಾವಾಗ ಇಂತಹ ಭ್ರಷ್ಟರಾಗಿರುವಂತಹ ನಾಯಕರುಗಳನ್ನ ಜೊತೆಗೆ ಧರ್ಮ ನಾಯಕರುಗಳನ್ನ ಈ ಒಂದು ಪ್ರದೇಶದಿಂದ ಒದ್ದೋಡಿಸ್ಲಿಕ್ಕೆ ಸಾಧ್ಯವಾಗ್ತದೋ ಆವಾಗ ಮಾತ್ರ ನಮ್ಮ ನಡುವೆ ಒಗ್ಗಟ್ಟನ್ನ ತರಲಿಕ್ಕೆ ಸಾಧ್ಯವಾಗ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಅದೇ ರೀತಿ ಇನ್ನು ಪವಿತ್ರ ಕುರಾನ್ ಸುರಾ ಅಲ್ ಮಹದಿಯದಲ್ಲಿ ಹೇಳುತ್ತೆ, ಮನ್ ಕತಲ ನಫಸಿನ್ ಬಿಹುಳಿ ನಫಸಿನ್ ಅಲ್ ಫಸಾದಿನ್ ಫಿಲ್ ಆಳುಲ್ ಫಕನ್ನಾಮ ಕತಲ್ನಾಸ ಜಮಿಹಾ ಅಂತೇಳಿ. ಅಂತೇಳಿದ್ರೆ ಒಬ್ಬ ನಿರಪರಾಧಿಯನ್ನ ಕೊಲ್ಲುವವನು ಇಡೀ ಮಾನವ ಕುಲವನ್ನೇ ನಷ್ಟಪಡಿಸಿದಂತೆ, ಇಡೀ ಮಾನವ ಕುಲವನ್ನೇ ಕೊಂದಂತೆ ಅಂತೇಳಿ. ಆದ್ರೆ ಒಬ್ಬ ನಿರಪರಾಧಿಯನ್ನ ರಕ್ಷಿಸುವವನು ಇಡೀ ಮಾನವ ಕುಲವನ್ನೇ ರಕ್ಷಿಸಿದಂತೆ ಅಂತ. ಇಲ್ಲಿ ಯಾವುದಾದ್ರೂ ಧರ್ಮ, ಈ ಮುಸಲ್ಮಾನ ಧರ್ಮದಲ್ಲಾದ್ರೂ ಕೂಡ ಕೊಲೆಯನ್ನ ಮಾಡು ಅಂತೇಳಿ ಎಲ್ಲೂ ಕೂಡ ಹೇಳಲಿಲ್ಲ. ಕ್ಷಮೆ ಏನು ಅನ್ನುವಂಥದ್ದನ್ನ ಕಲಿ ಅಂತೇಳಿ ಎಲ್ಲಾ ಧರ್ಮವೂ ಕೂಡ ನಮಗೆ ಸಾರಿ ಸಾರಿ ಹೇಳಿಕೊಡುವಂಥದ್ದು. ಸ್ನೇಹಿತರೆ, ದೇವರು ಕೊಟ್ಟಂತಹ ಜೀವವನ್ನ ನಷ್ಟಪಡಿಸ್ಲಿಕ್ಕೆ, ದೇವರು ಕೊಟ್ಟಂತಹ ಜೀವವನ್ನ ತೆಗೆದು ಹಾಕ್ಲಿಕ್ಕೆ ನಾವು ನೀವುಗಳು ಯಾರೂ ಅಲ್ಲ. ಬರೀ ನಾಲ್ಕೇ ದಿನದ ಯಾತ್ರೆ ಇದು. ಆ ನಾಲ್ಕೇ ದಿನದ ಯಾತ್ರೆಯನ್ನು ಸ್ನೇಹದಿಂದ, ಪ್ರೀತಿಯಿಂದ ಜಯಿಸೋಣ. ದ್ವೇಷದಿಂದ ಯಾವುದನ್ನೂ ಕೂಡ ನಮ್ಮಲ್ಲಿ ಜಯಿಸ್ಲಿಕ್ಕೆ ಸಾಧ್ಯವಿಲ್ಲ. ಇನ್ನೊಬ್ಬ ವ್ಯಕ್ತಿಯಲ್ಲಿ ಒಂದು ನಗುವನ್ನು ತರಲಿಕ್ಕೆ ಸಾಧ್ಯವಾಗ್ತದೆ ಅಂತ ಹೇಳಿದ್ರೆ ಅದೇ ನಿಜವಾದಂತಹ ದೇವರು ಹೇಳಿಕೊಟ್ಟಂತಹ ಪಾಠಗಳು. ಅವುಗಳನ್ನು ಯಾವಾಗ ನಮಗೆ ಅರಿತುಕೊಳ್ಳಿಕ್ಕೆ ಸಾಧ್ಯವಾಗ್ತದೋ ಅವಾಗ ಮಾತ್ರ ಇಂತಹ ಸಮಸ್ಯೆಗಳಿಂದ ನಮಗೆ ಹೊರಬರಲಿಕ್ಕೆ ಸಾಧ್ಯ. ಅದೇ ರೀತಿ ಇನ್ನು ಕುರಾನ್ ಸುರಾ ಅಲ್ ಕಫರಿನ್ ಅಧ್ಯಾಯ ನೂರ ಒಂಬತ್ತಾರರಲ್ಲಿ ಹೇಳುತ್ತೆ, ಲಕುಂ ದೀನಕುಂ ವಲಿಯದಿನ್ ಅಂತೇಳಿ. ಅಂತ ಹೇಳಿದ್ರೆ ನಿನ್ನ ಧರ್ಮ ನಿನಗೆ, ನನ್ನ ಧರ್ಮ ನನಗೆ ಅಂತೇಳಿ. ನನ್ನೊಳಗಿರುವಂತ ವಿಶ್ವಾಸ ನನ್ನೊಳಗೆ, ನಿನ್ನೊಳಗಿರುವಂತ ವಿಶ್ವಾಸ ನಿನ್ನೊಳಗೆ. ಆದ್ರೆ ಹೊರಗಡೆ ಬರ್ಬೇಕಾದ್ರೆ ಮಾನವೀಯತೆ ಅನ್ನುವಂಥದ್ದು, ಮಾನವ ಕುಲ ಅನ್ನುವಂಥದ್ದು ಏನಿದೆ ನೋಡಿ ಅಂತೆ, ಅದನ್ನ ಹೆಚ್ಚಾಗಿ ಗಮನದಲ್ಲಿಟ್ಕೊಂಡು ಅದನ್ನ ಮೇಲಕ್ಕೆ ತರಲಿಕ್ಕೆ ಪ್ರಯತ್ನಿಸೋಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆದ್ರಿಂದ ಕೊನೆಯದಾಗಿ, ತಾಯಿಯ ಗರ್ಭದಿಂದ ಹೊರಬರಬೇಕಾದ್ರೆ ಧರ್ಮವಿರಲಿಲ್ಲ. ಹಸಿವಿಗೆ ಮಠ, ಮಂದಿರ, ಮಸೀದಿ ಎಂಬ ಅರ್ಥವಿಲ್ಲ. ಕಣ್ಣೀರಿಗೆ ಹಿಂದೂ, ಮುಸಲ್ಮಾನ, ಕ್ರಿಶ್ಚಿಯನ್ ಎಂಬಂತಹ ರೂಪವಿಲ್ಲ. ಆದ್ರಿಂದ ಆಯುಧವನ್ನ ಕೈಗೇರಿಸಿಕೊಂಡವ ಆಯುಧದಿಂದಲೇ ಸಾಯಲ್ಪಡುತ್ತಾನೆ, ನಾಶಕ್ಕೊಳಗಾಗುತ್ತಾನೆ ಎಂಬಂತಹ ಸತ್ಯವನ್ನ ಅರಿತುಕೊಂಡು ಈ ಒಂದು ಪ್ರಪಂಚದಲ್ಲಿ ಬಾಳಿ ಬದುಕಿ ಅತ್ಯಂತಹ ಸಹಭಾಗಿತ್ವ, ಸಹಬಾಳ್ವಿಕೆ ಮತ್ತು ಒಗ್ಗಟ್ಟಿನಿಂದ, ಪ್ರೀತಿಯಿಂದ ಈ ಒಂದು ಜೀವನವನ್ನ ಬಾಳಿ ಬದುಕೋಣ ಅಂತ ಹೇಳುತ್ತಾ, ಈ ಒಂದು ಚಿಕ್ಕದಾದಂತಹ ಸಂದೇಶವನ್ನ ನಿಮ್ಮ ಮುಂದೆ ಇಡುತ್ತಾ, ಈ ಒಂದು ಸಂದೇಶಕ್ಕೆ ಕಿವಿಗೊಟ್ಟಂತಹ ಎಲ್ರಿಗೂ ಕೂಡ ಧನ್ಯವಾದವನ್ನ ಹೇಳುತ್ತಾ ಈ ಒಂದು ಚಿಕ್ಕದಾದಂತಹ ವಿಡಿಯೋವನ್ನ ಇಲ್ಲಿ ಕೊನೆಗೊಳಿಸುತ್ತಿದ್ದೇನೆ. ಧನ್ಯವಾದಗಳು.